ಸೊ ಹಾಗಾಗಿ ದಯವಿಟ್ಟು ಆ ಥರದ ಸಂದರ್ಭದ ಬಂತು ಅಂದ್ರೆ ದಯವಿಟ್ಟು ಯಾವುದೇ ಮುಜುಗರವಿಲ್ಲದೆ ಯಾವ ಏಜಿಗೆ ಬೇಕಾದ್ರೂ ಬರ್ಬೋದು, ಎದುರ್ಕೊಳ್ತಾರೆ.
ಓಕೆ, ಡಾಕ್ಟರ್ ಹತ್ರ ಬಂದು ತೋರ್ಸಕ್ಕೂ ಹೆದರ್ಕೊಂತಾರೆ.
ಖಂಡಿತವಾಗಿ ಅವನ ದೇಹದಲ್ಲಿ ಆಗ್ತಕ್ಕಂಥ ಬದಲಾವಣೆ ಕಾಣುತ್ತೆ. ಅತಿ ಹೆಚ್ಚು ಸ್ಟ್ರೆಸ್ಗೆ ಒಳಪಡುವಂಥ ಜಾಬ್ನಲ್ಲಿ ಇರುವಂಥವ್ರಾಗಿರ್ಬೋದು, ಇವರಿಗೆಲ್ಲ ಬಹಳ ಯಂಗ್ ಏಜ್ ಗ್ರೂಪ್ ಅಲ್ಲಿ ನಾವು ಕಾಣ್ತಾ ಇದೀವಿ. ಜಂಕ್ ಫುಡ್ಗಳು ಜಾಸ್ತಿ ಆಗ್ತಾ ಇದೆ, ಆ ಮತ್ತೆ ಎರಾಟಿಕ್ ಲೈಫ್ ಸ್ಟೈಲ್ ಸರಿ ಇಲ್ಲ.
Okay
ನಮ್ಮ ದೇಹದ ಪ್ರತಿಯೊಂದು ಅಂಗಾಂಗಗಳ ಮೇಲೂ ಅದು ಡ್ಯಾಮೇಜ್ ಅನ್ನ ಮಾಡೋದಕ್ಕೆ ready ಇರುತ್ತೆ.
okay
ದಿನ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಮಗೆ ಮೊಬೈಲ್ ಬೇಕು, ವೈಫೈ ಬೇಕು.
yes
ತಂದೆ ತಾಯಿಂದ್ರನ್ನ ಮಕ್ಕಳು ಕರ್ಕೊ ಬರ್ತಾ ಇದ್ರು Doctor ಹತ್ರ.
okay.
ಇವತ್ತು ಮಕ್ಕಳನ್ನ ತಂದೆ ತಾಯಿಯರು ಅವ್ರಿಗೆ ಪ್ರಾಬ್ಲಮ್ ಇದೆ ಅಂತ ಕರ್ಕೊಂಡ್ ಬರುವಂತ ಪರಿಸ್ಥಿತಿಗೆ ಆಲ್ರೆಡಿ ಬಂದ್ಬಿಟ್ಟಿದ್ವಿ.
ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ forty six media. ನಾವು ಪ್ರತಿ ವೀಕ್ ಒಬ್ಬೊಬ್ಬರು ರಿಸೋರ್ಸ್ ಪರ್ಸನ್ ಕರೆಸಿ ಇಂಟರ್ವ್ಯೂ ಮಾಡ್ತೀವಿ. ಬಟ್ ಈ ವೀಕ್ ನಮ್ಮ ಜೊತೆ ಇದ್ದಾರೆ doctor Renuka Prasad A R, diabetologist, New Diacare, Mysuru. Sir ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಹರಿ.
ಸರ್, ಮೊದಲನೇದಾಗಿ ಮಧುಮೇಹ ತಜ್ಞರು doctor Renuka Prasad A R sir, ನಮ್ಮ ವೀಕ್ಷಕರಿಗೆ ಮಧುಮೇಹ, what is diabetologist, ಮಧುಮೇಹ ಅಂದ್ರೆ ಏನು ಅಂತ ತಿಳಿಸ್ಕೊಡ್ಬೋದಾ?
ಸೊ ಬೇಸಿಕಲಿ ಏನಂದ್ರೆ ಮಧುಮೇಹ ಅನ್ನೋದು ಇವತ್ತೆಲ್ರಿಗೂ ಗೊತ್ತಿದೆ. ಸಿಂಪಲ್ ಆಗಿ ಹೇಳೋದಾದ್ರೆ ಒಂದು ಸಕ್ಕರೆ ಕಾಯಿಲೆ ಅಂತ ಹೇಳ್ತಾ ಇದೀವಿ. ಇದು ಇವತ್ತಿಂದಲ್ಲ, ಸಾವಿರಾರು ವರ್ಷಗಳಿಂದ ಕೂಡ ನಮ್ಮ ನಡುವೆ ಇರ್ತಕ್ಕಂಥ ಒಂದು ಆರೋಗ್ಯ ಅನಾರೋಗ್ಯಕರ ಒಂದು ಸ್ಥಿತಿ. ಅಂದ್ರೆ ಬೇಸಿಕ್ ಆಗಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದಿಷ್ಟೇ, ನಾವು ತಿಂದಂಥ ಆಹಾರ ಅದು ಗ್ಲೂಕೋಸ್ ಕನ್ವರ್ಟ್ ಆಗುತ್ತೆ. ಆ ಗ್ಲೂಕೋಸ್ ಶಕ್ತಿಯಾಗಿ ಕನ್ವರ್ಟ್ ಆಗಬೇಕು ಅಂದ್ರೆ ನಮ್ಮ ದೇಹದಲ್ಲಿ ಇನ್ಸುಲಿನ್ ಅನ್ನೋ ಒಂದು ಹಾರ್ಮೋನು ಉತ್ಪತ್ತಿ ಆಗಬೇಕು ನ್ಯಾಚುರಲ್ ಆಗಿ. ಯಾವಾಗ ಈ ತರದ ಹಾರ್ಮೋನಿನ ಒಂದು ವ್ಯತ್ಯಾಸ ಕಂಡುಬರುತ್ತೆ ದೇಹದಲ್ಲಿ, ಅಥವಾ ಹಾರ್ಮೋನು ಸಂಪೂರ್ಣವಾಗಿ ಉತ್ಪತ್ತಿ ಆಗದೇ ಇದ್ದಂಥ ಸಂದರ್ಭದಲ್ಲಿ, ಅಥವಾ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಅದು ಉತ್ಪತ್ತಿ ಮಾತ್ರ ಆದರೆ ಆ ಒಂದು ಸ್ಥಿತಿಯನ್ನು ನಾವು ಮಧುಮೇಹ ಅಂತ ಕರಿತೀವಿ.
Okay
ಸಾಧಾರಣವಾಗಿ ಇದು ಚಿಕ್ಕ ಮಕ್ಕಳಲ್ಲಿ ಬರ್ಬೋದು, ಅದನ್ನ ಟೈಪ್ ಒನ್ ಮಧುಮೇಹ ಅಂತ ಕರಿತೀವಿ.
okay
ಮತ್ತೆ ವಯಸ್ಕರಲ್ಲಿ ಬರ್ತಕ್ಕಂಥದ್ದು ಟೈಪ್ ಟು ಮಧುಮೇಹ. ಮತ್ತೆ ಪ್ರೆಗ್ನೆನ್ಸಿನಲ್ಲಿ ಬರುವಂಥದ್ದನ್ನ ನಾವು ಗರ್ಭಿಣಿ ಸ್ತ್ರೀಯಲ್ಲಿ ಬರ್ತಕ್ಕಂಥ ಆ ಒಂದು ಅವಸ್ಥೆಯಲ್ಲಿ ಬರ್ತಕ್ಕಂಥದ್ದನ್ನ ಗರ್ಭಾವಸ್ಥೆಯ ಒಂದು ಮಧುಮೇಹ ಅಂದ್ರೆ ಜೆಸ್ಟೇಷನಲ್ ಡಯಾಬಿಟಿಸ್ ಅಂತ ಕರಿತೀವಿ. ಈ ಮಧುಮೇಹದಲ್ಲಿ ಹಲವಾರು ಟೈಪ್ಸ್ ಅನ್ನ ನಾವು ನೋಡ್ಬೋದು. ಅದರಲ್ಲೂ ಸುಮಾರು ಹದಿನೈದಕ್ಕಿಂತ ಇಪ್ಪತ್ತಕ್ಕೆ ಹೆಚ್ಚು ಅಧಿಕ ರೀತಿಯ ಮಧುಮೇಹಗಳನ್ನ ನಾವು ಕಾಣ್ತೇವೆ. ಬಟ್ ಪ್ರಮುಖವಾಗಿ ನಾವು ಇವತ್ತಿನ ದಿನ ನೋಡ್ತಾ ಇರ್ತಕ್ಕಂಥ ಮಧುಮೇಹ ಅಂದ್ರೆ ಟೈಪ್ ಟು ಮಧುಮೇಹ, ಅಂದ್ರೆ ವಯಸ್ಕರಲ್ಲಿ ಬರ್ತಕ್ಕಂಥ ಮಧುಮೇಹ. ಅದು ಹೆಚ್ಚಿನ ಪ್ರಮಾಣದಲ್ಲಿ ನಾವು ನೋಡ್ತೇವೆ. More than ninety ninety five percent ಅದೇ ಇದೆ. ಇನ್ನು ಫೈವ್ ಪರ್ಸೆಂಟ್ ಅಲ್ಲಿ ನಾವು ಬೇರೆ ರೀತಿಯ, ಅದರಲ್ಲೂ ಪರ್ಟಿಕ್ಯುಲರ್ ಟೈಪ್ ಒನ್ ಮಧುಮೇಹ ನಮ್ಮ ದೇಶದಲ್ಲೂ ಅಧಿಕವಾಗಿದೆ. ಅದು ಬಿಟ್ಟರೆ ನಾವು ಜೆಸ್ಟೇಷನಲ್ ಡಯಾಬಿಟಿಸ್ ಅಂತೀವಿ. ಮತ್ತೆ ಬೇರೆ ಒಂದು ಫಾರ್ ಎಕ್ಸಾಂಪಲ್ ಮೆಡಿಕೇಶನ್ ಅನ್ನ ಕೆಲವು ತಗೊಳ್ಳೋದ್ರಿಂದ ಬರ್ಬೋದು, ಅಥವಾ ಬೇರೆ ಒಂದು ರೋಗದ ಭಾಗವಾಗಿ ಮಧುಮೇಹ ಬರ್ಬೋದು. ಈಗ ಈ ಮಧುಮೇಹ ಅಂದ ತಕ್ಷಣ ಆಕ್ಚುಲಿ ಅದು ಹೇಗೆ ಪತ್ತೆ ಹಚ್ಚೋದು ಅಂತ ಹೇಳೋದಾದ್ರೆ, very unfortunate, more than fifty percent ಅಷ್ಟು ವ್ಯಕ್ತಿಗಳಲ್ಲಿ ಈ ಮಧುಮೇಹದ ಒಂದು ಯಾವ ಗುಣಲಕ್ಷಣಗಳು ಕೂಡ ಇರೋದಿಲ್ಲ.
okay
so ಆ ಕಾರಣದಿಂದನೇ ಬಹಳಷ್ಟು ಸಾರಿ ನಾವು ಮಧುಮೇಹವನ್ನ ನಾವು ಎಷ್ಟೋ ಸಾರಿ ತುಂಬಾ ಲೇಟಾಗಿ ಡಯಾಗ್ನೋಸ್ ಮಾಡಬೇಕಾಗತ್ತೆ.
okay okay
ಮಧುಮೇಹ ಇರೋದೇ ಆ ರೀತಿ. ಹಾಗಾಗಿ ನಮ್ಮಲ್ಲಿ ಬರ್ತಕ್ಕಂಥವ್ರು ಬಹಳಷ್ಟು ಸಾರಿ ಮಧುಮೇಹ ಬಹಳಷ್ಟು ತಿಂಗಳುಗಳ ನಂತರ ಇಲ್ಲಿ ಬರ್ತಾರೆ. ಬಟ್ ನಾವ್ ಹೇಳೋದಿಷ್ಟೇ, ಯಾವ ಒಂದು ಫ್ಯಾಮಿಲಿ, ಹಂಗಾದ್ರೆ ಇದಕ್ಕೆ ಕಾರಣಗಳೇನು?
okay okay
ಕಾರಣಗಳು ವೆರಿ ಸಿಂಪಲ್. ಅದು ಫ್ಯಾಮಿಲಿಯಲ್ಲಿ ಇರ್ತಕ್ಕಂಥ ಅಪ್ಪ ಅಮ್ಮನಿಂದ ಮಕ್ಕಳಿಗೆ ಬರ್ಬೋದು, ಅದು ಬರಲೇಬೇಕು ಅಂತ ಇಲ್ಲ. ನಾವು ನಮ್ಮ ಜೀವನ ರೀತಿಯನ್ನು ಸುಧಾರಿಸ್ಕೊಳ್ಳೋದ್ರೆ ಅದರಿಂದ ಮುಕ್ತರಾಗೋದಕ್ಕೆ ಅವಕಾಶ ಇದೆ. ಇನ್ನು ಅದನ್ನ ಬಿಟ್ಟಿದ್ರೆ ಇವತ್ತಿನ ದಿನ ನಾವು ನೋಡ್ತಾ ಇರ್ತಕ್ಕಂಥ ಅತಿ ಹೆಚ್ಚು ಬೊಜ್ಜುತನ ಇರ್ತಕ್ಕಂಥದ್ದು, ಅಂದ್ರೆ obesity ಇರ್ತಕ್ಕಂಥ ಪೀಪಲ್ ಅಲ್ಲಿ ಮಾನಸಿಕ ಒತ್ತಡಗಳು ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇದ್ದೀರಾ, ಪ್ರತಿಯೊಂದು ಕ್ಷೇತ್ರದಲ್ಲಿ ಅದರದೇ ಆದ ಒಂದು ಒತ್ತಡಗಳು ಜಾಸ್ತಿ ಆಗ್ತಾ ಇದೆ, ಇದರಿಂದ ಬರ್ತಾ ಇದೆ.
Okay, obesity ನಿಜ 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 ನಿಜ. Yes
ಮತ್ತೆ ಈ ಆಹಾರ ಪದ್ಧತಿಯಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳು, ಈಗ ನಾವು ಪ್ರತಿ ನಾವು ನಮ್ಮ ಪೂರ್ವಜರು ಬಳಸ್ತಿದ್ದಂಥ ಆಹಾರ ಪದ್ಧತಿಗೂ ನಾವು ಈಗ ಅನುಸರಿಸ್ತಾ ಇರ್ತಕ್ಕಂಥ ಪದ್ಧತಿ ಬಹಳ ಡಿಫರೆಂಟ್ ಆಗಿದೆ. ಅದಲ್ಲದೆ ನಮ್ಮ ಒಂದು ವ್ಯಾಯಾಮ ಪದ್ಧತಿ ಅದು ಕೂಡ ಈಗ ಸರಿಯಾಗಿ ಇಲ್ಲ.
ಓಕೆ
ಪ್ರತಿಯೊಬ್ಬರು ಈಗ ನಾವು ವ್ಯಾಯಾಮ ಮಾಡುವಂಥ ಸ್ಥಿತಿಗಳಲ್ಲಿ ಇಲ್ಲ. Because of ಸಮಯದ ಅನುಭವ ಇರಬೇಕು, ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲದೆ ಇರೋದಿರ್ಬೋದು, ತಾತ್ಸಾರ ಮನೋಭಾವ ಇರ್ಬೋದು.
okay okay
so ಹೀಗೆ ಹಲವಾರು ಈ ರೀತಿಯ ಸಮಸ್ಯೆಗಳಿಂದಾಗಿ ಮನುಷ್ಯ ಈ ಮಧುಮೇಹದಂತಹ ರೋಗಗಳಿಗೆ ತುತ್ತಾಗ್ತಾ ಇದ್ದಾನೆ.
okay
so ಈ ಕಾರಣದಿಂದ ಮಧುಮೇಹದಲ್ಲಿ ನಾವು ಎಷ್ಟೇ ಪ್ರಕಾರಗಳನ್ನು ನೋಡಿದ್ರು ಅದನ್ನು ಖಂಡಿತವಾಗಿಯೂ ಟೈಪ್ ಒನ್ ಮಧುಮೇಹವನ್ನು ಹೊರತುಪಡಿಸಿ ಅಥವಾ ಕೆಲವೊಂದು ನಿರ್ದಿಷ್ಟವಾದ ಮಧುಮೇಹವನ್ನು ಹೊರತುಪಡಿಸಿ ಇನ್ ಮೇಜರ್ ಪ್ರಾಬ್ಲಮ್ ಇರ್ತಕ್ಕಂಥ ಟೈಪ್ ಟು ಮಧುಮೇಹವನ್ನು ನಮ್ಮ ಜೀವನ ಶೈಲಿನ ಸುಧಾರಿಸ್ಕೊಳ್ಳೋದ್ರ ಮೂಲಕನೇ ಅದನ್ನು ತಡೆಗಟ್ಟೋದಕ್ಕೆ ಸಾಧ್ಯ ಇದೆ. ಇದು ಬಹಳ ಇಂಪಾರ್ಟೆಂಟ್ ಆದಂತಹ ವಿಚಾರ. ಇದನ್ನ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ಇದರಿಂದ ಮುಕ್ತರಾಗೋದಕ್ಕೂ ಸಾಧ್ಯ ಇದೆ. ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಅದನ್ನ ನಾವು ನೋಡ್ತಾ ಇದ್ವಿ ಕೂಡ.
ಓಕೆ ಸರ್, ಈಗ ನಮ್ಮ ಪಕ್ಕದ ಜಿಲ್ಲೆಯಾದ ಹಾಸನಲ್ಲಿ ಕಳೆದ ಒಂದು ನಲವತ್ತು ದಿನದಲ್ಲಿ ಇಪ್ಪತ್ತು ನಾಲ್ಕಕ್ಕಿಂತ ಹೆಚ್ಚು ಹೃದಯಾಘಾತ ಆಗಿದೆ. ಆ ಹೃದಯಾಘಾತಕ್ಕೂ ಡಯಾಬಿಟಿಸ್ಗೂ ಏನಾರ ಸಂಬಂಧ ಇದೆಯಾ?
ಖಂಡಿತವಾಗಿಯೂ. ಯಾಕೆಂದ್ರೆ ಈ ಮಧುಮೇಹ ಅನ್ನೋದು ಕೇವಲ ಆ, ಈ ಇನ್ಸುಲಿನ್ ಕೊರತೆ ಅಂತ ಅಷ್ಟೇ ಅಲ್ಲ. ಯಾವಾಗ ಇನ್ಸುಲಿನ್ ಕೊರತೆ ಆಗುತ್ತೆ, ಇದು ದೇಹದ ವಿವಿಧ ಭಾಗಗಳಲ್ಲಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನ ತಂದೊಡ್ಡುತ್ತೆ. ಫಾರ್ ಎಕ್ಸಾಂಪಲ್, ಸಿಂಪಲ್ ಆಗಿ ಹೇಳೋದಾದ್ರೆ ಈ ಮೈಕ್ರೋವ್ಯಾಸ್ಕ್ಯುಲರ್ ಕಾಂಪ್ಲಿಕೇಶನ್ ಅಂತ ಕರಿತೀವಿ. ಅದು ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಕಣ್ಣನ್ನ ಬಾಧಿಸುತ್ತೆ. ಸೊ ಅದನ್ನ ಡಯಾಬಿಟಿಕ್ ರೆಟಿನೋಪತಿ ಅಂತೀವಿ.
Okay
ನಮ್ಮ ಕಾಲಿನ ನರಗಳನ್ನ ಬಾಧಿಸುತ್ತೆ, ಅದನ್ನ ಡಯಾಬಿಟಿಕ್ ನ್ಯೂರೋಪತಿ ಅಂತೀವಿ.
okay okay
ಅದೇ ರೀತಿ ನಮ್ಮ ಕಿಡ್ನಿ ಮೂತ್ರಪಿಂಡವನ್ನ ಬಾಧಿಸುತ್ತೆ, ಅದನ್ನ ಡಯಾಬಿಟಿಕ್ ನೆಫ್ರೋಪತಿ ಅಂತ ಕರಿತೀವಿ. ಇದಲ್ಲದೆ ಒಂದು ಮ್ಯಾಕ್ರೋವ್ಯಾಸ್ಕ್ಯುಲರ್ ಕಾಂಪ್ಲಿಕೇಶನ್ ಅಂತೀವಿ, ಬಹಳ ಮುಖ್ಯವಾಗಿ ನಮ್ಮ ಹಾರ್ಟ್ ಅನ್ನ ಬಾಧಿಸುತ್ತೆ.
okay
ಅದೇ ರೀತಿ ನಮ್ಮ ಬ್ರೈನ್ ಅನ್ನ ಆಗಿ ಸ್ಟ್ರೋಕ್ ಬರ್ತಕ್ಕಂಥದ್ದು, ಹಾರ್ಟಿನ ಸಮಸ್ಯೆಗಳು ಬರುವಂಥದ್ದು, ಕಾಲಿನ ರಕ್ತನಾಳ ಮತ್ತೆ ನರಗಳ ಚಲನೆಯಿಂದಾಗಿ ಅದರಿಂದ ಡ್ಯಾಮೇಜ್ ಮಾಡಿ ಅದನ್ನ ಪೆರಿಫೆರಲ್ ವ್ಯಾಸ್ಕ್ಯುಲರ್ ಡಿಸೀಸ್ ಅಂತ ಕರಿತೇವೆ.
okay
ಅದರಲ್ಲಿ ಬಹಳಷ್ಟು ಸರ್ ನೀವು ಕೇಳಿರ್ಬೋದು, ಗ್ಯಾಂಗ್ರೀನ್ ಆಗುವಂಥದ್ದು.
okay yes
ಹೀಗೆ ಪ್ರತಿಯೊಂದಕ್ಕೂ ಲಿಂಕ್ ಇದೆ. ಸೊ ಪರ್ಟಿಕ್ಯುಲರ್ ಆಗಿ ಮಧುಮೇಹ ಮತ್ತೆ ಮಧು ಹಾಗೂ ಹೃದಯ ಸಂಬಂಧಿತ ಕಾಯಿಲೆಗಳು ಅಂತ ತಗೊಂಡಾಗ ಖಂಡಿತವಾಗಿಯೂ ಪ್ರತಿಯೊಬ್ಬ ಮಧುಮೇಹಿಗೂ ಹಾರ್ಟಿನ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ.
okay
ಬಟ್ ಏನಂದ್ರೆ ಯಾವಾಗ ಒಂದು ಮಧುಮೇಹವನ್ನು ನಾವು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಇದೆಯೋ ಆ ಹಂತದಲ್ಲಿ ನಾವು ಇದರಿಂದ ಮುಕ್ತರಾಗೋದಕ್ಕೂ ಕೂಡ ಸಾಧ್ಯ ಇದೆ. ಯಾಕಂದ್ರೆ ಇವತ್ತು ಮಧುಮೇಹ ಅನ್ನೋದು ಕೇವಲ ಒಂದು ಡಿಸಾರ್ಡರ್ ಆಗಿ ಉಳಿದಿಲ್ಲ, ಅದು ಹಲವಾರು ಸಮಸ್ಯೆಗಳನ್ನ ತಂದು ತಂದೊಡ್ಡುವಂತಹ ಒಂದು ಮಹಾವ್ಯಾಧಿ ಆಗ್ಬಿಟ್ಟಿದೆ.
okay yes
ಅಂದ್ರೆ ಫಾರ್ ಎಕ್ಸಾಂಪಲ್, ಈಗ ನೀವು ಯಾವುದೇ ಒಂದು ಆಸ್ಪತ್ರೆಗಳಿಗೆ ಹೋಗಿ ಇವತ್ತು ಅತ್ಯಧಿಕ ಮಧುಮೇಹದಿಂದ ಉಂಟಾದಂತಹ ಸಮಸ್ಯೆಗಳಿಂದ ಬಳಲ್ತಿರ್ತಂಥವ್ರನ್ನ ನೋಡ್ತೀವಿ.
okay
for example, simple ಆಗಿ ಹೇಳೋದಾದ್ರೆ ದೃಷ್ಟಿಯನ್ನ ಕಳ್ಕೊಂಡಿರುವಂಥದ್ದು, ರೆಟಿನಾದಿಂದ ರೆಟಿನಾ ಡ್ಯಾಮೇಜ್ ಆಗಿ ಕಳ್ಕೊಂಡಿರೋ ತುಂಬಾ ಜನ ಇದ್ದಾರೆ ಮಧುಮೇಹದಿಂದ.
okay
ಕಾಲಿನ ಸಮಸ್ಯೆಗಳು ನೋಡ್ತಾ ಇದೀವಿ, ಗಾಯಗಳಾಗೋದು, ನಂತರ ಅದು ಗ್ಯಾಂಗ್ರೀನ್ ಸ್ಟೇಜ್ ಹೋಗಿ ಅದನ್ನ ಕಳ್ಕೊಂಡಿರುವಂಥದ್ದು ನೋಡ್ತಾ ಇದೀವಿ. ಡಯಾಲಿಸಿಸ್ ಆಗ್ತಾ ಇರ್ತಕ್ಕಂಥದ್ದು ಅತಿ ಹೆಚ್ಚು ಮಧುಮೇಹಗಳಲ್ಲಿ ನಾವು ಕಂಡು ಬರ್ತಾ ಇದೆ. ಹೃದಯ ಸಂಬಂಧಿತ ಸಮಸ್ಯೆಗಳು, ಹಾರ್ಟ್ ಅಟ್ಯಾಕ್ ಆಗಿರ್ಬೋದು ಅಥವಾ ನಮ್ಮ ಸ್ಟ್ರೋಕ್ ಆಗಿರ್ಬೋದು ಅಥವಾ ಹೃದಯ ಅದರ್ ಹಾರ್ಟ್ ಫೇಲ್ಯೂರ್ ಅಂತ ಕರಿತೀವಿ. ಈ ತರದ ಸಮಸ್ಯೆಗಳು ಮಧುಮೇಹಿಗಳಲ್ಲಿ ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗಂತ ಮಧುಮೇಹ ಬಂದವರೆಲ್ಲ ಈ ತರ ಸಮಸ್ಯೆಗೆ ಎದುರಾಗ್ತಾರ? ಖಂಡಿತ ಇಲ್ಲ.
Okay.
ಯಾವಾಗ ಆ ವ್ಯಕ್ತಿ, ಮಧುಮೇಹ ಬಂದಿರತಕ್ಕಂಥ ವ್ಯಕ್ತಿ ಸೂಕ್ತವಾದ ಸಲಹೆಗಳನ್ನ ವೈದ್ಯರಿಂದ ಪಡೆದು, ಸರಿಯಾದ ಸಮಯದಲ್ಲಿ ಮಾತ್ರೆಗಳನ್ನ ತಗೊಂಡು, ಸರಿಯಾದ ಸಮಯದಲ್ಲಿ ಟೆಸ್ಟ್ಗಳನ್ನ ಮಾಡಿಕೊಂಡು ಅದನ್ನ ಪತ್ತೆ ಹಚ್ಚೋದ್ರಿಂದ ಈ ಮಧುಮೇಹದಿಂದ ಉಂಟಾಗಬಹುದಾದಂತಹ ಯಾವುದೇ ಸಮಸ್ಯೆಗಳನ್ನ ಬಹಳ ಪ್ರಾಥಮಿಕ ಹಂತದಲ್ಲೇ ಗುರುತಿಸಿ ನಾವು ಅದಕ್ಕೆ ಖಂಡಿತವಾಗಿ ಟ್ರೀಟ್ ಮಾಡ್ಬೋದು, ರಿವರ್ಸ್ ಮಾಡ್ಬೋದು ಅಂತ ಸಾಧ್ಯತೆಗಳು ತುಂಬಾ ಜಾಸ್ತಿ ಇದೆ.
Okay. Okay. ಓಕೆ Okay.
But unfortunately ಅದು ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ, ಸರಿಯಾದ ಕ್ರಮದಲ್ಲಿ ಆಗ್ತಾ ಇಲ್ಲ.
Okay.
ಈ ಕಾರಣದಿಂದಾಗಿ ಇವತ್ತು ಸಮಸ್ಯೆ ದೊಡ್ಡದಾಗಿದೆ ಹೊರತು ಸರಿಯಾದ ರೀತಿನಲ್ಲಿ ಅದನ್ನ ನಾವು ಕರೆಕ್ಟ್ ಆದ ರೀತಿನಲ್ಲಿ ವೈದ್ಯರ ಒಂದು ಫಾಲೋ ಅಪ್ ಮಾಡ್ಕೊಂಡ್ರೆ, ಸರಿಯಾದ ಸಮಯದಲ್ಲಿ ಟೆಸ್ಟ್ಗಳನ್ನ ಮಾಡ್ಕೊಂಡ್ರೆ, ಅದನ್ನ ಪ್ರಾಥಮಿಕ ಹಂತದಲ್ಲೇ ಸರಿಯಾದ ಟೆಸ್ಟ್ಗಳ ಮುಖಾಂತರ ನಾವು ಕಂಡಿಟ್ಕೊಂಡ್ರೆ ಅದನ್ನ ತಡೆಗಟ್ಟಲಿಕ್ಕೆ ಸಾಧ್ಯ ಇದೆ.
Okay. ಓಕೆ, ನೈಸ್ ಸರ್. ಈಗ ಮಧುಮೇಹಕ್ಕೆ ಸಂಬಂಧಿಸಿದಂತೆ ಈ ಒಂದು ಸಿಂಟಮ್ಸ್, ಕೆಲವು ಸಿಂಟಮ್ಸ್ ಇರ್ತದೆ ಅಥವಾ ರೋಗ ಲಕ್ಷಣಗಳು ಅಂತ ಹೇಳ್ಬೋದು. ಸೊ ಅದು ಯಾವ ರೀತಿ ಬರ್ಬೋದು ಸರ್? ಯಾವ ರೀತಿ ಕಾಣಿಸ್ಕೊಬೋದು ನಮ್ಗೆ?
ನಾನು ಆಗ್ಲೇ ಹೇಳಿದಾಗೆ ಈ ಮಧುಮೇಹದಲ್ಲಿ ಹಲವಾರು ಪ್ರಕಾರಗಳಿವೆ. ಅದರಲ್ಲಿ ಟೈಪ್ ಒನ್ ಮಧುಮೇಹ ಅಂತ ಏನ್ ಕರಿತೀವಿ, ಅದು ಮಕ್ಕಳಲ್ಲಿ ಬರ್ತಕ್ಕಂಥದ್ದು. ಬಹಳಷ್ಟು ಸಾರಿ ಮಕ್ಕಳಲ್ಲಿ ಹೇಗಾಗುತ್ತೆ ಅಂದ್ರೆ, ಆ, ಬಹಳಷ್ಟು ಜನರಿಗೆ ಇವತ್ತು ನಮ್ಮ ಆ, ಭಾರತದಲ್ಲಿ ಅತಿ ಹೆಚ್ಚು ಮಧುಮೇಹಗಳನ್ನ ನಾವು ಕಾಣ್ತಾ ಇದ್ದೀವಿ. ಭಾರತವನ್ನ ಮಧುಮೇಹದ ರಾಜಧಾನಿ ಅಂತ ಕೂಡ ಕರಿತಾ ಇದ್ವಿ. ಅತಿ ಹೆಚ್ಚು ಟೈಪ್ ಒನ್ ಮಕ್ಕಳು, ಮಕ್ಕಳಲ್ಲಿ ಬರ್ತಕ್ಕಂಥ ಮಧುಮೇಹ, ಅತಿ ಹೆಚ್ಚು ಟೈಪ್ ಟು ಮಧುಮೇಹ ಕೂಡ ನಮ್ಮ ಭಾರತದಲ್ಲಿ ಅತ್ಯಧಿಕವಾಗಿ ನೋಡ್ತಾ ಇದ್ದೀವಿ. ಸೊ ಈ ನಿಟ್ಟಿನಲ್ಲಿ ಮಕ್ಕಳಲ್ಲಿ ನಾವು ನೋಡುವಂಥ ಸಂದರ್ಭದಲ್ಲಿ ಅವರಿಗೆ ಸ- ಅಸಹಜವಾದಂತಹ ವೆಯ್ಟ್ ಲಾಸ್ ಆಗುವಂಥದ್ದು, ಅತಿ ಹೆಚ್ಚು ಮೂತ್ರ ವಿಸರ್ಜನೆ ಆಗುವಂಥದ್ದು, ಮತ್ತೆ ಪದೇ ಪದೇ ಹೊಟ್ಟೆ ನೋವು ಬರುವಂಥದ್ದು, ಅಥವಾ ಅವರಿಗೆ ನಾವು ಓದ್ತಕ್ಕಂಥ ವಿಚಾರಗಳಲ್ಲಿ ಏಕಾಗ್ರತೆ ಕಮ್ಮಿ ಆಗುವಂಥದ್ದು, ಈ ಥರದ್ದೆಲ್ಲ ಇರುತ್ತೆ.
Okay. Okay.
ಬಹಳಷ್ಟು ಸಾರಿ ಗೊತ್ತಿಲ್ಲದೆ ಅದನ್ನ ಬೇರೆ ಬೇರೆ ರೀತಿನಲ್ಲಿ ಅದನ್ನ ವ್ಯಾಖ್ಯಾನಿಸ್ಕೊಂಡು ಟೆಂಪಲ್ಗಳು ಕರ್ಕೊಂಡು ಹೋಗೋದು, ಬೇರೆ ಬೇರೆ ರೀತಿಯ ಟ್ರೀಟ್ಮೆಂಟ್ ಅನ್ನ ಕೊಡಿಸೋದು ಸಹಜವಾಗಿ ನಾವು ನೋಡ್ತಾ ಇದೀವಿ. ಆದ್ರೆ ಪ್ರತಿಯೊಬ್ಬ ಒಬ್ಬ ಪೇರೆಂಟ್ಸ್ಗೂ ನಾವು ಹೇಳೋದಿಷ್ಟೇ, ಮಕ್ಕಳಲ್ಲಿ ಈ ತರ ಸಮಸ್ಯೆಗಳೇನಾರ ಕಂಡು ಬಂದಂಥ ಸಂದರ್ಭ ದಯವಿಟ್ಟು ನಿಮ್ಮ ವೈದ್ಯರನ್ನ ಭೇಟಿ ಮಾಡಿ, ಅದಕ್ಕೆ ಸೂಕ್ತವಾದಂಥ ರೀತಿಯಲ್ಲಿ ಅದನ್ನ ಕಂಡಿಟ್ಕೊಳ್ಳಿ ಯಾವ ಸಮಸ್ಯೆ ಅಂತ.
Okay.
So ಇದರಲ್ಲಿ ನಮಗೆ ನಿಖರವಾಗಿ ಇಮಿಡಿಯೇಟ್ ಆಗಿ ಗೊತ್ತಾಗಲ್ಲ. ಇನ್ನು ಟೈಪ್ ಟು ಮಧುಮೇಹ ಅಂತ ಬಂದಾಗ ಫಿಫ್ಟಿ ಪರ್ಸೆಂಟ್ ಜನರಲ್ಲಿ ನಾವು ಯಾವುದೇ ಒಂದು ಗುಣಲಕ್ಷಣಗಳಿಲ್ಲದೆ ನಾವು ಇವತ್ತು ಮಧುಮೇಹವನ್ನು ನೋಡ್ತಾ ಇದ್ದೀವಿ. ಅಂದ್ರೆ ಮಧುಮೇಹ ಒಂದು ಹಂತವನ್ನು ದಾಟಿದ ನಂತರ ಕೆಲವೊಂದು ಲಕ್ಷಣಗಳಿರುತ್ತೆ. ಫಾರ್ ಎಕ್ಸಾಂಪಲ್, ಸಹಜವಾಗಿ ಮೊದಲಿಗಿಂತ ನಾವು ತಾವು ಮಾಡುವಂಥ ಕೆಲಸಗಳಲ್ಲಿ ಅದು ನಿಧಾನಗತಿಯಲ್ಲಿ ಆಗುವಂಥದ್ದು, ಅಂದ್ರೆ ಮಂದಗತಿಯಲ್ಲಿ ಮಾಡುವಂಥದ್ದು, ಇಂಟ್ರೆಸ್ಟ್ ಅನ್ನು ಕಳ್ಕೊಳ್ಳುವಂಥದ್ದು, ಅಥವಾ ಮೂತ್ರ ವಿಸರ್ಜನೆ ಪದೇ ಪದೇ ಆಗುವಂಥದ್ದು, ಸ್ಕಿನ್ಗೆ ಸಂಬಂಧಪಟ್ಟಂತಹ ಸಮ್- ಸಮಸ್ಯೆಗಳು, ಚರ್ಮ ಕಾಯಿಲೆಗಳು ಬರುವಂಥದ್ದು, ಮತ್ತೆ ಹಸಿವು ಜಾಸ್ತಿ ಆಗೋದು, ದಾಹ ಜಾಸ್ತಿ ಆಗೋದು.
Okay.
ಇದಲ್ಲದೆ ಆ, ಯಾವುದೇ ಗಾಯಗಳಾದಾಗ ಹೀಲ್ ಆಗದೆ ಇರುವಂಥ ಅದು ಪ್ರಮಾಣ ಎಲ್ರಿಗೂ ಅದೊಂದು ಮೈಂಡಲ್ಲಿದೆ, ನನಗೆ ಗಾಯ ಆದರೆ ಚೆನ್ನಾಗಿ ಹೀಲ್ ಆಗ್ಬಿಡುತ್ತೆ, ಹಾಗಾದ್ರೆ ನನಗೆ ಮಧುಮೇಹ ಇಲ್ಲ.
Okay okay ಹಾಂ ಓಕೆ
ಇಲ್ಲ, ಯಾವುದೋ ಒಂದು ಹಂತದಲ್ಲಿ ಮಾತ್ರ ಆ ಥರ ಡಿಲೇ ಆಗುತ್ತೆ ಬಿಟ್ಟರೆ ಕೆಲವು ಬಹಳಷ್ಟು ಸಾರಿ ಮಧುಮೇಹಗಳಲ್ಲಿ ಗಾಯಗಳು ಆದರೆ ವಾಸಿ ಆಗುತ್ತೆ.
ಹಾಂ
ಬಟ್ ಏನಂತಂದ್ರೆ ಗಾಯಗಳು ಸುಮಾರು ದಿವಸ ಅದು ವಾಸಿ ಆಗದೆ ಇರುವಂಥ ಲಕ್ಷಣಗಳು ಕಂಡು ಬಂದರೆ, ಮತ್ತೆ ಬಹುಮುಖ್ಯವಾಗಿ ವೆಯ್ಟ್ ಲಾಸ್, ಇದನ್ನ ನಾವು ಇತ್ತೀಚೆಗೆ ನೋಡ್ತಾ ಇರೋದು ಯಂಗ್ಸ್ಟರ್ಸ್ಗಳಲ್ಲಿ ಬಹಳಷ್ಟು ಸಾರಿ ಅವರು ಅನ್ಕೊಂಡಿರ್ತಾರೆ ತಾವೇನೋ ಒಂದು ಡಯಟ್ ಅನ್ನ ಮಾಡ್ತಾ ಇದೀವಿ ಅದರಿಂದ ವೆಯ್ಟ್ loss ಆಗಿರ್ಬೋದು ಅಂತ.
ಓಕೆ ಹಾಂ okay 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 yes yes yes
unfortunately ಈ ತರ ಸ್ಕಿನ್ ಪ್ರಾಬ್ಲಮ್ಗಳು ಬಂದಾಗ, ಯಾವುದೇ ಈ ಪಸ್ ಗೆಡ್ಡೆಗಳು ಅಥವಾ ನಾವೇನಂತೀವಿ ಕ್ಯೂ ಕಟ್ಟಿದ್ದಂತಹ ಇನ್ಫೆಕ್ಷನ್ಗಳು ಬಂದಾಗ ಈ ಇಮಿಡಿಯೇಟ್ ಆಗಿ ಅವರು ವೈದ್ಯರನ್ನ ಭೇಟಿ ಮಾಡೋದು ಬಹಳ ಸಹಜ.
Q
ಇಮಿಡಿಯೇಟ್ ಆಗಿ ಅವರು ಶುಗರ್ನ ಲೆವೆಲನ್ನು ಕಂಡಿಟ್ಕೋಬೇಕಾಗತ್ತೆ.
okay
so ಈ ಥರದ ಲಕ್ಷಣಗಳಿದ್ದಾಗ ದಯವಿಟ್ಟು ವೈದ್ಯರನ್ನ ಭೇಟಿ ಮಾಡಿ.
ಓಕೆ okay okay
ಆದಷ್ಟು ಬೇಗ ಅದನ್ನ ನಾವು ಕಂಡುಹಿಡಿಯೋದ್ರ ಮುಖಾಂತರ ಅದನ್ನ ಒಂದು ಹಂತದಲ್ಲಿ ನಮ್ಮ ಲೈಫ್ ಸ್ಟೈಲನ್ನು ಇಂಪ್ರೂವ್ ಮಾಡಿಕೊಂಡು, ಆಹಾರ ಪದ್ಧತಿಯನ್ನು ಇಂಪ್ರೂವ್ ಮಾಡಿಕೊಂಡು ಸರಿಯಾದ ಕ್ರಮದಲ್ಲಿ ವೈದ್ಯರ ಸಲಹೆಗಳನ್ನು ತಗೊಂಡ್ರೆ ಬಹಳ ಬೇಗ ಮಾತ್ರೆಗಳು ತಗೊಂಡ್ರೂ ಕೂಡ ನೆಕ್ಸ್ಟ್ ಸ್ಟಾಪ್ ಮಾಡುವ ಹಂತಕ್ಕೆ ನಾವು ತಗೊಂಡು ಹೋಗ್ಬೋದು ಪ್ರಾಥಮಿಕ ಹಂತದಲ್ಲಿ.
ಓಕೆ okay okay ಓಕೆ ಹಾಂ ಹಾಂ ಹಾಂ
ಸೊ ಹಾಗಾಗಿ ದಯವಿಟ್ಟು ಆ ಥರದ ಸಂದರ್ಭದ ಬಂತು ಅಂದರೆ ದಯವಿಟ್ಟು ಯಾವುದೇ ಮುಜುಗರವಿಲ್ಲದೆ ಯಾವ ಏಜಿಗೆ ಬೇಕಾದ್ರೂ ಬರ್ಬೋದು.
ಓಕೆ
ಇವತ್ತು ನಾವು ನೋಡ್ತಾ ಇದ್ದೀವಿ ಇಪ್ಪತ್ತು ಇಪ್ಪತ್ತೆರಡು ವರ್ಷದವರೆಗೆ ಈಗ ಟೈಪ್ ಟು ಮಧುಮೇಹಗಳನ್ನು ಕಾಣ್ತಾ ಇದ್ದೀವಿ.
ಓಕೆ ಹ್ಞೂ
ಅದು ಮೊದಲೆಲ್ಲ ನಲವತ್ತೈವತ್ತು ವರ್ಷದವರೆಗೆ ಬರ್ತಾ ಇತ್ತು.
ಓಕೆ
ಇವತ್ತು ಬಹಳ ಪ್ರೊಡಕ್ಟಿವ್ ಏಜ್ ಗ್ರೂಪ್ ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಂದರೆ ಆಗ್ತಾನೆ ಕೆಲಸ ಮಾಡೋದಕ್ಕೆ ಶುರು ಮಾಡಿರ್ತಾರೆ.
ಓಕೆ
ಈ ಹಂತದಲ್ಲಿ ಮಧುಮೇಹ ಬಂದಾಗ ಬಹಳವಾಗಿ ಅವರು ನಿರಾಂತರಾಗ್ಬಿಡ್ತಾರೆ.
ಎಸ್ ಸರ್, ನಾವು ಇಪ್ಪತ್ತು ಇಪ್ಪತ್ತೆರಡು ಅಂತ ಹೇಳಿದ್ರಿ. ಅಂತ ಏಜಲ್ಲಿ, ಅಂತ ಆ ವಯಸ್ಸಲ್ಲಿ ಮಧುಮೇಹ ಬಂದ್ರೆ ಎದುರ್ಕೊಂಡ್ಬಾರ್ದು, ಅವ್ರು ಯಾವ ರೀತಿ ಒಂದು ಪ್ರಿಕಾಷನ್ ತಗೋಬಹುದು?
ಹಾ, ಖಂಡಿತವಾಗಿ. ನಾನೀಗ ಮೊದಲನೇದೇ ಏನು ವಿಚಾರ ಏನು ಹೇಳಿದೆ ಅಂದ್ರೆ, ಯಾವುದೇ ಒಂದು ಮಧುಮೇಹ ಬಂದಾಗ್ಲೂ ಕೂಡ, ಯಾವುದೇ ಒಂದು ಕಾಯಿಲೆ ಬಂದಾಗ್ಲೂ ಮೊದಲನೇದಾಗಿ ಅದರ ಬಗ್ಗೆ ಸರಿಯಾದ ಅರಿವು ಅನ್ನೋದು ಇಂಪಾರ್ಟೆಂಟ್.
ಓಕೆ
ಅದರ ಬಗ್ಗೆ ಸರಿಯಾಗಿ ಏನು ಮಧುಮೇಹ ಅಂದ್ರೆ ಏನು, ಇವ್ರಿಗೆ ಬಂದಿರತಕ್ಕಂಥ ಸಾಧ್ಯತೆಗಳು ಯಾವ ಕಾರಣಗಳಿಂದಾಗಿ ಬಂದಿರ್ಬೋದು, ಇದನ್ನ ಸರಿಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆಯಾ, ಇದನ್ನ ಕರೆಕ್ಟ್ ಆದ ರೀತಿಯಲ್ಲಿ ಅದಕ್ಕೊಂದು ಪ್ರಾಪರ್ ಕೌನ್ಸಿಲಿಂಗ್ ಅನ್ನ ಸಿಕ್ಬಿಟ್ರೆ ಅದು ಯಾವುದೇ ರೀತಿ ಅದರ ಬಗ್ಗೆ ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ.
ಓಕೆ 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 ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಇಲ್ಲ ಈಗ ನಮ್ಮಲ್ಲಿ
ಅಂದ್ರೆ ಫಾರ್ ಎಕ್ಸಾಂಪಲ್ ಹೆಂಗೆ ಅಂದ್ರೆ, ಡಾಕ್ಟರ್ ಹತ್ರ ಬಂದು ತೋರ್ಸಕ್ಕೂ ಎದುರ್ಕೊಂತಾರೆ ಈಗಿನ ಜನರೇಷನ್ ಅಲ್ಲಿ.
ಹೆದರ್ಕೊಳ್ತಾರೆ,
ಅದು ಹೇಗೆ ಅದನ್ನ ನೀವೇ ಹೇಳ್ಬೇಕು, ನಾವ್ ಹೇಳೋದ್ಕಿಂತ. ಸೊ ಡಾಕ್ಟರ್ ಹತ್ರ ಬಂದು ನನ್ನ ಹತ್ರ ಡಯಾಬಿಟಿಕ್ ನಾನು ಅಂತ ಹೇಳ್ಕೊಳಕ್ಕೂ ಭಯ ಪಡ್ತಾರೆ. ಬಟ್ ನೀವ್ ಹೇಳೋ ಪ್ರಕಾರ ಇಪ್ಪತ್ತು ಇಪ್ಪತ್ತೆರಡು ವರ್ಷಕ್ಕೆ ಕಾಮನ್ ಆಗಿ ಬರ್ತಿದೆ, ಅದು ಭಯ ಪಡೋ ಅಂತ ವಿಚಾರ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ.
ಓಕೆ
ಮತ್ತೆ ನಾನು ತುಂಬಾ ಸೂಕ್ಷ್ಮವಾಗಿ ಹೇಳುವಂಥದ್ದು, ಮನುಷ್ಯ ಇವತ್ತು ಬಹಳಷ್ಟು ಸಾಧನೆಯ ಹಂತಕ್ಕೆ ಹೋಗಿದ್ದಾನೆ, ಬಹಳಷ್ಟು ಕಡೆ ತಮ್ಮ ಅಚೀವ್ಮೆಂಟ್ ಅನ್ನ ಮಾಡ್ತಾ ಇದ್ದಾನೆ.
okay
ಬಟ್ ನಾವ್ ಹೇಳುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಗೂ ಅವನ ದೇಹವನ್ನು ಅರ್ಥ ಮಾಡ್ಕೊಳ್ಳುವಂಥ ಒಂದು ಕೆಪಾಸಿಟಿ ಬೇಕು. ದೇಹ ಯಾವ ರೀತಿ ಸಿಂಪ್ಟಮ್ಸ್ ಅನ್ನ ಕೊಡ್ತಾ ಇದೆ, ತಾನು ತನ್ನ ಒಂದು ದೇಹದ ಬಗ್ಗೆ ಕೆಲವೊಂದು ಸಮಯ ದಿನದಲ್ಲಿ ಒಂದು ಕರೆಕ್ಟ್ ಆದ ಸಮಯವನ್ನು ಮೀಸಲಾಗಿಟ್ರೆ ಅದು ಆತನ ವ್ಯಾಯಾಮಕ್ಕಿರ್ಬೋದು, ತನ್ನ ಊಟ ತಿಂಡಿಗಾಗಿರ್ಬೋದು, ತನ್ನನ್ನು ತಾನು ಅರ್ಥ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದಾಗ ಖಂಡಿತವಾಗಿ ಅವನ ದೇಹದಲ್ಲಿ ಆಗ್ತಕ್ಕಂಥ ಬದಲಾವಣೆ ಕಾಣುತ್ತೆ.
okay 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 okay
ಬಟ್ ಇವತ್ತಿನ ಈ ಒಂದು ಹರಿಬರಿ ಲೈಫಲ್ಲಿ ಮನುಷ್ಯ ತನ್ನಿಗೆ ತಾನು ಟೈಮನ್ನು ಕೊಡ್ತಾ ಇಲ್ಲ.
Okay okay
ಒಬ್ಬ ಯಜಮಾನ, ಫ್ಯಾಮಿಲಿ ಯಜಮಾನ ಮಕ್ಕಳಿಗೋಸ್ಕರ, ತಮ್ಮ ಫ್ಯಾಮಿಲಿಗೋಸ್ಕರ ದುಡಿತಾ ಇರ್ತಾನೆ. ಅವನ್ ಅವನಿಗೋಸ್ಕರ ಏನು ನೋಡ್ಕೊಳ್ಳೋದಿಲ್ಲ. ಅದೇ ಒಂದು ಫ್ಯಾಮಿಲಿ ಇರ್ತಕ್ಕಂಥ ಗೃಹಿಣಿ ತಮ್ಮ ಮಕ್ಕಳಿಗೋಸ್ಕರ, ತಮ್ಮ ಯಜಮಾನರಿಗೋಸ್ಕರ ದಿನವನ್ನ ಕಳೀತಾ ಇದ್ದಾರೆ ಹೊರತು ಅವರ ಆರೋಗ್ಯನ ಅವ್ರು ನೋಡ್ಕೋತಾ ಇಲ್ಲ.
okay
so ಪ್ರತಿಯೊಬ್ಬರು ಕೂಡ ನಾವ್ ಹೇಳೋದು, ತಮ್ಮ ಆರೋಗ್ಯದ ಬಗ್ಗೆ ದಿನ ಅಟ್ಲೀಸ್ಟ್ ಒಂದು ಹತ್ತು ಹದಿನೈದು ನಿಮಿಷ ಯೋಚನೆ ಮಾಡಿದ್ರೆ ನನ್ನ ದೇಹಕ್ಕೆ ಏನಾಗ್ತಿದೆ, ಯಾವ ರೀತಿ ಮೊದಲಿಗಿಂತ ಹೇಗಿದ್ದೀನಿ ಅನ್ನೋದು ಖಂಡಿತವಾಗಿಯೂ ನಾವು ಅದನ್ನ ಕಂಡುಹಿಡಿಯಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿ ಇವತ್ತಿನ ದಿನ ಏನಾಗ್ತಿದೆ, ಈ ನಮ್ಮ ನಿದ್ದೆ ಬಹಳಷ್ಟು ಸಾರಿ ಈಗ ರಾತ್ರಿ ಪಾಳೆಯಲ್ಲಿ ವರ್ಕ್ ಮಾಡ್ತಾ ಇರುವಂಥವ್ರಾಗಿರ್ಬೋದು, ಅತಿ ಹೆಚ್ಚು ಸ್ಟ್ರೆಸ್ಗೆ ಒಳಪಡುವಂಥ ಜಾಬ್ನಲ್ಲಿ ಇರುವಂಥವ್ರಾಗಿರ್ಬೋದು, ಇವರಿಗೆಲ್ಲ ಬಹಳ ಯಂಗ್ ಏಜ್ ಗ್ರೂಪಲ್ಲಿ ನಾವು ಕಾಣ್ತಾ ಇದ್ದೀವಿ.
okay okay okay
ಇದಲ್ಲದೆ ಈ ಥರ ಈಗ ನಿಮ್ಮೆಲ್ಲರಿಗೂ ಗೊತ್ತಿದೆ, ಆನ್ಲೈನ್ ಡೆಲಿವರಿಗಳು ಜಾಸ್ತಿ ಆಗ್ತಿದೆ, ಮನೆ ಊಟವನ್ನು ಕೂಡ ಸೇವನೆ ಮಾಡ್ತಾ ಇಲ್ಲ, ಜಂಕ್ ಫುಡ್ಗಳು ಜಾಸ್ತಿ ಆಗ್ತಾ ಇದೆ, ಮತ್ತೆ ಎರಾಟಿಕ್ ಲೈಫ್ ಸ್ಟೈಲ್ ಸರಿ ಇಲ್ಲ, ಸಮಯಕ್ಕೆ ಸರಿಯಾಗಿ ತಗೋತಾ ಇಲ್ಲ, ಸರಿಯಾದದನ್ನು ತಗೋತಾ ಇಲ್ಲ.
okay okay
ಇವುಗಳು ಕೂಡ ನಮ್ಮ ಆರೋಗ್ಯವನ್ನು ಹಾಳು ಮಾಡೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ದಿನ ನಾವು ಹೇಗೆ ಹೇಳ್ತೀವಿ, ದಿನವನ್ನ ಹೇಗೆ ಕಳೀತಾ ಇದ್ದೀವಿ, ಆ ಹಂತದಲ್ಲಿ ನಾವು ಎಷ್ಟು ಆರೋಗ್ಯಯುಕ್ತವಾಗಿ ನಾವು ಇವತ್ತು ಬದುಕಿದ್ವಿ ಅನ್ನೋದನ್ನ ಸರಿಯಾದ ರೀತಿ ಒಂದು ದಿನನಾದ್ರೂ ಕೂತು ಆ ವ್ಯಕ್ತಿ ಯೋಚನೆ ಮಾಡಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ ನನ್ನ ಆರೋಗ್ಯ ಯಾವ ಸ್ಥಿತಿನಲ್ಲಿದೆ.
okay
ಪ್ರತಿಯೊಬ್ಬರಿಗೂ ನಾನು ಹೇಳೋದಿಷ್ಟೇ, ಇವತ್ತು ಯಂಗರ್ ಜನರೇಷನ್ ಬರ್ತಾ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ವರ್ಷಕ್ಕೊಮ್ಮೆ ಆದರೂ ತಮ್ಮ ಆರೋಗ್ಯದ ಸ್ಥಿತಿಗತಿ ಹೇಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಹಾಗಾದ್ರೆ ಏನ್ ಮಾಡಬೇಕು? ಕೇವಲ ಕೆಲವು ಬೇಸಿಕ್ ಚೆಕಪ್ಗಳನ್ನು ಮಾಡೋದು. ಎಕ್ಸಾಂಪಲ್, ಅವರ ಸಕ್ಕರೆ ಅಂಶ ನೋಡುವಂಥ ಒಂದು ಫಾಸ್ಟಿಂಗ್ ಶುಗರ್ ಅಂತ ಕರಿತೀವಿ, ಪೋಸ್ಟ್ ಪ್ರಾಂಡಿಯಲ್ ತಿಂಡಿ ಆದ ನಂತರ ತಿಂಡಿಗೂ ಮೊದಲೇ ಒಂದು ಯೂರಿನ್ ಚೆಕಪ್ನ ಮಾಡುವಂಥದ್ದು, ಕಿಡ್ನಿಗೆ ಸಂಬಂಧಪಟ್ಟಂತ ಒಂದು ಕ್ರಿಯಾಟಿನ್ ಅಂತ ಟೆಸ್ಟ್ ಇದೆ ಅದನ್ನ ಮಾಡುವಂಥದ್ದು, ಹಾರ್ಟಿನ ಆರೋಗ್ಯ ಅಂದ್ರೆ ನಮ್ಮ ಹೃದಯದ ಆರೋಗ್ಯನ ನೋಡುವಂಥ ಒಂದು ಇ ಸಿ ಜಿಯನ್ನ ಮಾಡುವಂಥದ್ದು, ಒಂದು ನಮ್ಮ ಯೂರಿನ್ ಟೆಸ್ಟ್ ಅನ್ನ ಮಾಡುವಂಥದ್ದು.
okay
ಇದು ಕೇವಲ ನಿಮಗೆ ಕರೆಕ್ಟಾಗಿ ನೋಡಿದ್ರೆ ಒಂದು ಐನೂರು ಆರ್ನೂರು ರೂಪಾಯಿನಲ್ಲಿ ಇದೆಲ್ಲ ಟೆಸ್ಟ್ಗಳನ್ನ ಮಾಡಲಿಕ್ಕೆ ನಮಗೆ ಸಾಧ್ಯ ಇದೆ ಇವತ್ತಿನ ದಿನದಲ್ಲಿ.
ನಿಜ ನಿಜ ನಿಜ
ಸೊ ಇದನ್ನ ಅಟ್ಲೀಸ್ಟ್ ವರ್ಷಕ್ಕೊಮ್ಮೆ ಆದ್ರೂ ಪ್ರತಿಯೊಬ್ಬ ವ್ಯಕ್ತಿನೂ ಮಾಡ್ಕೋಬೇಕು. ಅದರಲ್ಲಿ ಇವತ್ತಿನ ಯಂಗ್ಸ್ಟರ್ಸ್ ಅಲ್ಲಿ ಜೀವನ ಶೈಲಿ ಬದಲಾವಣೆ ಆಗ್ತಾ ಇರೋದ್ರಿಂದ ನನ್ಗನ್ಸುತ್ತೆ ಒಂದು ತರ್ಟಿ ಇಯರ್ಸ್ ಆಗ್ತಿದ್ದಂಗೆ ಅವರು ಹೆಲ್ತ್ನ ಚೆಕ್ ಅನ್ನ ಮಾಡ್ಕೊಳ್ಳೋದು ಬಹಳ ಮುಖ್ಯ.
ಎಸ್ ಸರ್, ಇವತ್ತಿನ ಯಂಗ್ಸ್ಟರ್ಸ್ ಯಾವ ರೀತಿ ಆಗಿದ್ರೆ ಅಂದ್ರೆ ಆ, ಒಂದು ದುರಭ್ಯಾಸಕ್ಕೆ ದಾಸರಾಗ್ಬಿಟ್ಟಿದ್ದಾರೆ. ಸೊ ಅಂಥವ್ರಿಗೆ ಏನ್ ಹೇಳ್ತೀರಾ ಸರ್? ಅಂದ್ರೆ ಓಪನ್ ಆಗಿ ಹೇಳ್ಬೇಕು ಅಂದ್ರೆ they are all drunk drunk ಡ್ರಿಂಕ್ಸ್ಗಂತೂ addict ಆಗ್ಬಿಟ್ಟಿದ್ದಾರೆ, ಡ್ರಿಂಕ್ಸ್ ಅಂಡ್ ಸ್ಮೋಕ್ ಅಡಿಕ್ಟ್ ಆಗಿದ್ದಾರೆ, ಬೇರೆ ಬೇರೆ ಮಾದಕ ವಸ್ತುಗಳಿಗೆ ಅಡಿಕ್ಟ್ ಆಗಿದ್ದಾರೆ. ಸೊ ಯಂಗರ್ ಜನರೇಷನ್ ಇದರಿಂದ ಹೊರ ಬರಬೇಕು ಅಥವಾ ಇದರಿಂದ ಈ ಡ್ರಿಂಕ್ಸ್ ಜಾಸ್ತಿ ಮಾಡಿದ್ರೆ ಡಯಾಬಿಟಿಕ್ ಏನಾರ ಬರುತ್ತಾ? ಅದಕ್ಕೆ ಸಂಬಂಧಪಟ್ಟಂಗೆ ಯಂಗ್ಸ್ಟರ್, ಎಸ್ಪೆಷಲಿ ಯಂಗ್ಸ್ಟರ್ಸ್ ಒಂದೆರಡು ಮೆಸೇಜ್ ಸರ್.
ಪರ್ಟಿಕ್ಯುಲರ್ ಆಗಿ ಯಾವುದೇ ಒಂದು ದುರಭ್ಯಾಸಗಳಿಂದ ಡೆಫಿನೆಟ್ ಆಗಿ ಆರೋಗ್ಯದ ಮೇಲೆ ಪರಿಣಾಮ ಬೀರೇ ಬೀರುತ್ತೆ.
Okay
ಈಗ ನಾವು ಸ್ಮೋಕಿಂಗ್ ಅಂತ ತಗೊಳ್ಳೋದಾದ್ರೆ ಅದರಲ್ಲಿ ಇರ್ತಕ್ಕಂಥ ನಿಕೋಟಿನ್ ಅಂಶ ಏನಿದೆ ನಮ್ಮ ದೇಹದ ಪ್ರತಿಯೊಂದು ರಕ್ತನಾಳಗಳ ಮೇಲೂ ಅದು ಪ್ರಭಾವನ ಬೀರುತ್ತೆ. ಅಂದ್ರೆ ನಮ್ಮ ದೇಹದ ಪ್ರತಿಯೊಂದು ಅಂಗಾಂಗಗಳ ಮೇಲೂ ಅದು ಡ್ಯಾಮೇಜ್ ಅನ್ನ ಮಾಡೋದಕ್ಕೆ ready ಇರುತ್ತೆ.
okay
ಸೊ ಹಾಗಾಗಿ ಆದಷ್ಟು ಅದ್ರ ಬಗ್ಗೆ ನಾವು ತ್ಯಜಿಸಲೇಬೇಕು. ಮತ್ತೆ ಇನ್ನೊಂದು, ಈ ಆಲ್ಕೋಹಾಲ್ ಇದು ಒಂದು ಹಂತದವರೆಗೂ ಓಕೆ.
ಎಸ್
ಅದಕ್ಕಿಂತ ನಂತರದ ದಿನಗಳಲ್ಲಿ ನೋಡೋದಾದ್ರೆ ಖಂಡಿತವಾಗಿಯೂ ಅತಿಯಾದದ್ದು ಅದು ಯಾವ ಅಮೃತ ಆದ್ರೂ ವಿಷ ಅನ್ನೋ ವಿಚಾರದಲ್ಲಿ ಇನ್ನು ಆಲ್ಕೋಹಾಲ್ ವಿಷ ಆಗದೆ ಇರೋಕ್ಕೆ ಚಾನ್ಸೇ ಇಲ್ಲ.
ಓಕೆ ವಿಷಯನೇ ನಿಜ.
ಸೊ ಹಾಗಾಗಿ ನಮ್ಮ ದೇಹದಲ್ಲಿ ಪ್ರಮುಖವಾಗಿ ಮಧುಮೇಹಿಗಳ ಅಕಸ್ಮಾತ್ ಸ್ಮೋಕಿಂಗ್ ಅನ್ನ ಅಭ್ಯಾಸ ಮಾಡ್ಕೊಂಡ್ರೆ ಅಥವಾ ಆಲ್ಕೋಹಾಲ್ ಅನ್ನ ಅಭ್ಯಾಸ ಮಾಡ್ಕೊಂಡ್ರೆ ಅಂದ್ರೆ ಈ ಆಲ್ಕೋಹಾಲ್ ಇಂದ ನಮ್ಮ ನರಗಳ ಮೇಲೆ ಬಹಳ ಪರಿಣಾಮ ಆಗುತ್ತೆ.
ಓಕೆ
ಸೊ ಇದರಿಂದ ಮುಂದಿನ ದಿನಗಳಲ್ಲಿ ಬಹಳಷ್ಟು ಸಮಸ್ಯೆಗಳನ್ನ ಅವ್ರು ಎದುರಿಸಬೇಕಾಗಿ ಬರುತ್ತೆ.
ಓಕೆ
ಈ ಸ್ಮೋಕಿಂಗ್ ಇಂದನೂ ಕೂಡ ರಕ್ತನಾಳಗಳ ಮೇಲೆ ಡ್ಯಾಮೇಜ್ಗಳು ಜಾಸ್ತಿ ಆಗುತ್ತೆ. ಅದು ಬಿ ಪಿ ಇರ್ಬೋದು ಅಥವಾ ಹಾರ್ಟ್ಗೆ ಸಂಬಂಧಪಟ್ಟಂತ ಸಮಸ್ಯೆಗಳಿರ್ಬೋದು, ಜಾಸ್ತಿ ಆಗುತ್ತೆ.
ಓಕೆ
ಸೊ ಯಾವಾಗ ಮಧುಮೇಹ ಇರ್ತಕ್ಕಂಥ ವ್ಯಕ್ತಿ ಎರಡು ಅಭ್ಯಾಸಗಳನ್ನು ಮಾಡ್ಕೋತಾರೆ ಅಂಥವರಲ್ಲಿ ಇದ್ರ ಡಬಲ್ ಫೋಲ್ಡ್ ಜಾಸ್ತಿ ಆಗುತ್ತೆ.
ನಿಜ
ಸೊ ಇದೆರಡೂ ಕೂಡ ನಾವು ಹೆಂಗೆ ಹೇಳ್ತೀವಿ ಅಂದ್ರೆ ಎರಡು ಪಟ್ಟು ರಿಸ್ಕ್ ಜಾಸ್ತಿ ಆಗುತ್ತೆ.
ಜಾಸ್ತಿ
ಸೊ ಪರ್ಟಿಕ್ಯುಲರ್ಲಿ ಇವತ್ತಿನ ಯಂಗ್ಸ್ಟರ್ಸ್ ಅಲ್ಲಿ ನಾವು ನೋಡುವಂಥದ್ದು ನಿಮ್ಗೆ ಗೊತ್ತಿದೆ ಆಲ್ರೆಡಿ, ಇವತ್ತಿನ ದಿನ ನಮ್ಮ ಪೂರ್ವಜರ ಒಂದು ಲೈಫ್ ಸ್ಟೈಲ್ ಹೇಗಿತ್ತು, ಆಹಾರ ಪದ್ಧತಿ ಹೇಗಿತ್ತು, ಅವರ ಜೀವನ ಪದ್ಧತಿ ಹೇಗಿತ್ತು, ಎಷ್ಟು ದೇಹವನ್ನು ದಂಡಿಸ್ತಾ ಇದ್ರು.
ಎಸ್ ಸರ್ ಹ್ಮ್
ಇವತ್ತು ಕುಂತು ಜಾಗದಲ್ಲೇ ಎಲ್ಲವೂ ಆಗ್ತಾ ಇದೆ.
ಎಸ್ ಎಸ್ ನಿಜ ನಿಜ ನಿಜ
ನಾವು ಬಹಳಷ್ಟು ರೇಡಿಯೇಷನ್ಸ್ಗಳಿಗೆ ಒಳಪಡ್ತಾ ಇದ್ವಿ. ದಿನ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಮಗೆ ಮೊಬೈಲ್ ಬೇಕು, ವೈಫೈ ಬೇಕು, ಮತ್ತೆ ಈ ಎಂಟರ್ಟೈನ್ಮೆಂಟ್ ಬೇಕು.
ಎಸ್
ಇವುಗಳಿಂದಾಗಿ ನಾವು ಆ್ಯಕ್ಚುಲಿ ನಿಜವಾದ ಆರೋಗ್ಯ ಇದೆ, ನಿಜವಾದ ಒಂದು ದೇಹಕ್ಕೆ ನಾವು ಕೊಡಬೇಕಾದಂತಹ ಒಂದು ಇದನ್ನ ರೆಸ್ಟನ್ನು ಕೊಡ್ತಾ ಇಲ್ಲ.
ಓಕೆ
ಬಹಳಷ್ಟು ಸರಿ ನಾವು ಇದರಿಂದನೇ ಹಲವಾರು ಹೊಸ ಹೊಸ ಸಮಸ್ಯೆಗಳನ್ನ ನಾವು ಈಗ ನಮ್ಮ ಆರೋಗ್ಯ ಕ್ಷೇತ್ರದಲ್ಲಿ ಕೂಡ ಕಾಣ್ತಾ ಇದ್ದೇವೆ.
ಓಕೆ
ಸೊ ಈ ನಿಟ್ಟಿನಲ್ಲಿ ನಾವು ಹೇಳೋದಿಷ್ಟೇ, ಆ ಮನುಷ್ಯನ ಜೀವನ ಅನ್ನೋದು ಬಹಳ ಉತ್ತಮವಾದಂಥದ್ದು.
ಓಕೆ
ಇವತ್ತಿನ ದಿನ ಅಂತೂ ನೀವು ಹೇಳಿದಾಗೆ ಬಹಳ ಚಿಕ್ಕ ವಯಸ್ಸಿನಲ್ಲಿ ನಾವು ನಮ್ಮ ನಾವು ಆರೋಗ್ಯ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ವಿ, ಜೀವನವನ್ನ ಕಳ್ಕೊಳ್ತಾ ಇದ್ವಿ.
ನಿಜ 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 ನಮ್ಮ
ಮೊದಲೆಲ್ಲ ಹೇಗಿತ್ತು ಅಂದ್ರೆ ತಂದೆ ತಾಯಿಂದ್ರನ್ನ ಮಕ್ಕಳು ಕರ್ಕೊ ಬರ್ತಾ ಇದ್ರು ಡಾಕ್ಟರ್ ಹತ್ರ.
okay
ಇವತ್ತು ಮಕ್ಕಳನ್ನ ತಂದೆ ತಾಯಿಯರು ಅವ್ರಾಗೆ ಪ್ರಾಬ್ಲಮ್ ಇದೆ ಅಂತ ಕರ್ಕೊಂಡ್ಬರುವಂಥ ಪರಿಸ್ಥಿತಿಗೆ ಆಲ್ರೆಡಿ ಬಂದ್ಬಿಟ್ಟಿದ್ವಿ.
okay
so ಈ ನಿಟ್ಟಿನಲ್ಲಿ ಖಂಡಿತವಾಗಿಯೂ ಪ್ರತಿಯೊಂದು ಮನೆಯಲ್ಲೂ ಪ್ರಾಥಮಿಕ ಹಂತದಲ್ಲಿ ಅದರ ಬಗ್ಗೆ ಆರೋಗ್ಯದ ಬಗ್ಗೆ ಸರಿಯಾದ ಅರಿವು ಮೂಡಬೇಕು.
ಓಕೆ
ಅವ್ರು ಓದ್ತಕ್ಕಂಥ ಶಾಲಾ ಕಾಲೇಜುಗಳಲ್ಲಿ ಇದರ ಒಂದು ಅಭಿರುಚಿ ಶುರು ಆಗಬೇಕು, ಆರೋಗ್ಯದ ಪರಿಣಾಮ ಏನೇನಾಗುತ್ತೆ, ಯಾವ ರೀತಿ ನಾವು ಜೀವನವನ್ನು ನಡೆಸಬೇಕು ಅನ್ನೋದು.
okay
ಮತ್ತೆ ಪ್ರತಿಯೊಂದು ಹಂತದಲ್ಲಿ ಅವರ ವರ್ಕ್ ಸ್ಟೇಷನ್ ಆಗಿರ್ಬೋದು. ಸೊ ಎಲ್ಲ ಮನುಷ್ಯನ ಎಲ್ಲ ಹಂತಗಳಲ್ಲೂ ಕೂಡ ಆರೋಗ್ಯದ ಬಗ್ಗೆ ಒಂದು ವಿಚಾರವನ್ನ ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಹೋದ್ರೆ ಬಹುಶಃ ಇದರಿಂದ ನಾವು ಅನ ಆದಷ್ಟು ಆರೋಗ್ಯವಂತರಾಗಿ ಬದುಕಲಿಕ್ಕೆ ಸಾಧ್ಯ ಇದೆ.
ಓಕೆ ಸ್ನೇಹಿತರೆ, ನಾವು ಇಷ್ಟೊತ್ತವರೆಗೂ ಡಾಕ್ಟರ್ ರೇಣುಕಾ ಪ್ರಸಾದ್ ಅವ್ರ ಜೊತೆ ಮಾತಾಡ್ತಾ ಇದ್ದು ಯಂಗ್ಸ್ಟರು ಅಥವಾ ಮಧುಮೇಹಿ ಡಯಾಬಿಟಿಸ್ ಬಗ್ಗೆ ಸಾಕಷ್ಟು ಅವ್ರ ಹತ್ರ ನಾವು ನಾಲೆಡ್ಜ್ ತಗೊಂಡು. ಸರ್, ಈಗ ಕೆಲವ್ರಿಗೆ ಕೆಲವ್ರಿಗೆಲ್ಲ ಆಲ್ಮೋಸ್ಟ್ ಆಲ್ ಎಲ್ರಿಗೂ ಹ್ಯೂಮನ್ ಬೀನ್ಸ್ಗೆ ಈಗ ಬ್ಲಡ್ ಡ್ರಾ ಮಾಡ್ಬೇಕಾದ್ರೆ ಪೈನ್ ಆಗುತ್ತೆ ಅಥವಾ ಚುಚ್ಚಬೇಕಾದ್ರೂ ಪೈನ್ ಆಗುತ್ತೆ. ಸೊ ಇವೆಲ್ಲ ಇಲ್ಲದೆ ಎಲ್ಲಾದ್ರಲ್ಲೂ ಟೆಕ್ನಾಲಜಿ ಬಂದ್ಬಿಟ್ಟಿದೆ ಸರ್. ಈಗ ಫಾರ್ ಎಕ್ಸಾಂಪಲ್ ನೀವು ಅವಾಗಲೇ ಹೇಳ್ದಂಗೆ ಮನೇಲೆ ಕುತ್ಕೊಂಡು ನಾವು ಊಟ ಮಾಡ್ತಾ ಇದೀವಿ, ಮನೆ ಕುಂತಿದ್ದ ಜಾಗದವೇ ಎಲ್ಲ ಮಾಡ್ತಿದೀವಿ. ಸೊ ನಿಮ್ಮ ಒಂದು ನಿಮ್ಮ ಒಂದು ಫೀಲ್ಡಲ್ಲಿ ಎಸ್ಪೆಷಲಿ ಡಯಾಬಿಟಿಕ್ ಅಥವಾ ಮಧುಮೇಹ ಒಂದು ನಿಮ್ಮ ಒಂದು ಫೀಲ್ಡಲ್ಲಿ ಮಧುಮೇಹದ ಕ್ಷೇತ್ರದಲ್ಲಿ ಅಡ್ವಾನ್ಸ್ಡ್ ಏನೋ ಟೆಕ್ನಾಲಜಿ ಬಂದಿದೆಯಾ?
ಖಂಡಿತವಾಗಿ ಈಗ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಟೆಕ್ನಾಲಜಿ ಇಲ್ಲದೆ ನಮ್ಮ ಬದುಕಿಲ್ಲ.
ಓಕೆ
ಡೇ ಶುರುವಾಗೋದೇ ನಮಗೆ ಟೆಕ್ನಾಲಜಿ ಮುಖಾಂತರ. ಸೊ ಈ ಒಂದು ನಿಟ್ಟಿನಲ್ಲಿ ಹೇಳಿದ್ರೆ ಪ್ರತಿಯೊಂದು ಆರೋಗ್ಯ ಕ್ಷೇತ್ರದಲ್ಲೂ ಕೂಡ ಅದರದೇ ಆದ ಒಂದು ಹೊಸ ಹೊಸ ಟೆಕ್ನಾಲಜಿಗಳನ್ನ ನಾವು ಅಳವಡಿಸ್ಕೋತಾ ಇದ್ದೇವೆ.
ಹಾ ಎಸ್ ಓಕೆ
ಇದರಿಂದ ಬಹಳಷ್ಟು ಸರಿ ನಾವು ಒಳ್ಳೆಯ ಆರೋಗ್ಯವನ್ನು ಕೊಡ್ಲಿಕ್ಕೂ ಸಾಧ್ಯವಾಗ್ತಾ ಇದೆ. ಬಹಳ ಬೇಗ ರಿಪೋರ್ಟ್ಸ್ ಅನ್ನ ತೆಗಿಬೋದು, ಬಹಳ ಬೇಗ ನಾವು ರೋಗದ ವಿಧಾನವನ್ನ, ಅಂದ್ರೆ ಡಯಾಗ್ನೋಸಿಸ್ ಅನ್ನ ಮಾಡಲಿಕ್ಕೆ, ಟ್ರೀಟ್ಮೆಂಟ್ ಅನ್ನ ನಾವು ಹಾಕೋದಕ್ಕೆ ಬಹಳ ವೇಗವಾಗಿ ಸಾಧ್ಯವಾಗ್ತಾ ಇದೆ.
Okay.
ಪ್ರಮುಖವಾಗಿ ಮಧುಮೇಹ ಅಂತ ಬಂದಾಗ ನಾವು ಸಹಜವಾಗಿ ಈ ಮಧುಮೇಹಕ್ಕೆ ಖಾಲಿ ಹೊಟ್ಟೆನಲ್ಲಿ ತಿಂಡಿಯಾದ ನಂತರ ಮತ್ತೆ ಮೂರು ತಿಂಗಳದ ಒಂದು ಸರಾಸರಿ ಎಚ್ ಬಿ ಒನ್ ಸಿ ಅಂತ ಕರಿತೀವಿ, ಇದು ಪ್ರಮುಖವಾಗಿ ಬೇಕು.
H B one C. Okay
ಮತ್ತೆ ಇದ್ರ ಜೊತೆಗೆ ಈ ರಕ್ತದಲ್ಲೇ ನೋಡುವಂತಹ ಕೆಲವೊಮ್ಮೆ ನಿಮ್ಮ ಕೊಲೆಸ್ಟ್ರಾಲ್ ಲೆವೆಲ್ ಹೇಗಿದೆ ಅನ್ನೋದು ನೋಡ್ಕೋಬೇಕು. ಈಗ ನಾವು ಮಧುಮೇಹದ ನಿರ್ವಹಣೆ ಅಂತ ಬಂದಾಗ ಎ ಬಿ ಸಿ ಅಂತೀವಿ.
okay
A B ಅಂತ ಎ ಅಂತಂದ್ರೆ H B A one C, ನಿಮ್ಮ ಸಕ್ಕರೆಯ ಒಂದು ಎರಡು ಮೂರು ತಿಂಗಳ ಒಂದು ಅವಧಿನಲ್ಲಿ ಯಾವ ರೀತಿ ಮೇಂಟೈನ್ ಮಾಡಿದ್ರಿ ಅಂತ ನೋಡುವಂಥದ್ದು.
okay
ಬಿ ನಿಮ್ಮ ಬ್ಲಡ್ ಪ್ರೆಷರ್ ಹೇಗಿದೆ ಅನ್ನೋದನ್ನ ನೋಡ್ಕೋಬೇಕು. ಸಿ ಅಂತಂದ್ರೆ ಕೊಲೆಸ್ಟ್ರಾಲ್ ಲೆವೆಲ್, ಲಿಪಿಡ್ ಪ್ರೊಫೈಲ್ ಹೇಗಿದೆ ಅದನ್ನ ನೀವು ನೋಡ್ಕೋಬೇಕಾಗತ್ತೆ. ಸೊ ಇದನ್ನ ಕರೆಕ್ಟ್ ಆದ ರೀತಿಯಲ್ಲಿ ನೋಡ್ಕೊಳ್ಳೋದಕ್ಕೆ ಅವಕಾಶ ಇದೆ.
ಸೊ ನಾವು ಎಜುಕೇಶನ್ ಹೆಂಗೆ ಎ ಬಿ ಸಿ ಡಿ ಮುಖ್ಯ, ಜೀವನದಲ್ಲಿ ಡಯಾಬಿಟಿಕ್ ಫೀಲ್ಡ್ ಅಲ್ಲಿ ಎ ಬಿ ಸಿ ಅನ್ನೋದು ತುಂಬಾ ಇಂಪಾರ್ಟೆಂಟ್.
ಹಾ, ನಮಗೆ ಎ ಬಿ ಸಿ ಅನ್ನೋದು ನಮ್ಮ ಆರೋಗ್ಯ ಮುಖ್ಯದ ಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡುವಂಥದ್ದು, ಈಗ ನಿಮ್ಗೆಲ್ರಿಗೂ ಗೊತ್ತಿದೆ, ಶುಗರನ್ನು ಚೆಕ್ ಮಾಡುವಂಥ ವಿಧಾನ ಬಂದರೆ ಗ್ಲುಕೋಮೀಟರ್ಲಿ ನಾವು ಪ್ರಿಕ್ ಮಾಡಿ ಚೆಕ್ ಮಾಡ್ತಾ ಇದ್ವಿ.
ಎಸ್,
ಬಟ್ ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ಅನ್ನೋದಿಲ್ಲ, ಸುಮಾರು ಹತ್ತು ವರ್ಷಗಳಿಂದ ಕೂಡ ಒಂದು ಹೊಸ ಟೆಕ್ನಾಲಜಿನ ನೋಡ್ತಾ ಇದ್ವಿ. ಕಂಟಿನ್ಯೂಸ್ ಗ್ಲೂಕೋಸ್ ಮಾನಿಟರಿಂಗ್ ಅಂತಕ್ಕಂಥ ಒಂದು ಡಿವೈಸ್ ಅನ್ನ ನಾವು ಅಳವಡಿಸ್ಕೊಂತಾ ಇದ್ವಿ. ಇದರಿಂದ ಹೇಗೆ ಅಂದರೆ glucose monitoring device, for example ಈ ತರದ ಒಂದು ಡಿವೈಸ್ ಇರುತ್ತೆ.
Continuous okay
ಸೊ ಇದು ಒಂದು ಫ್ರೀ ಸ್ಟೈಲ್ ಲಿಬ್ರೆ ಅನ್ನೋದು ಇತ್ತೀಚೆಗೆ ನಾವು ಇಂಡಿಯಾದಲ್ಲಿ ಬಹಳ ಯೂಸ್ ಮಾಡ್ತಾ ಇರ್ತಕ್ಕಂಥ ಒಂದು ಡಿವೈಸ್ ಅಂತ ಹೇಳ್ಬೋದು.
ಇದೆನಾ ಸರ್? ಓಕೆ,
ಇದು ಒಂದು ರೂಪಾಯಿ ಕಾಯಿನ್ ಅಷ್ಟೇ ಅಗಲವಾಗಿರ್ತಕ್ಕಂಥ ಒಂದು ಡಿವೈಸ್.
ಓಪನ್ ಮಾಡ್ಬೋದಾ?
ಹಾಂ, ಆದರೆ ಇದರಲ್ಲಿ ಇದಿಲ್ಲ, ಆ ಡಿವೈಸ್ದು ಇದಿಲ್ಲ.
Okay
ಒಂದು ರೂಪಾಯಿ ಕಾಯಿನ್ ಅಷ್ಟೇ ಇರುವಂತಹ ಸೈಜ್ನ ಒಂದು ಡಿವೈಸ್ ಇದು.
okay
ಇದನ್ನು ನಮ್ಮ ಕೈನಲ್ಲಿ ಇಲ್ಲಿಗೆ ಅಳವಡಿಸ್ಕೊಂಡಿರ್ತೀವಿ. ಇಲ್ಲಿ ನಾನು ಬಹುಶಃ ನಾನು ಕೂಡ ಇಲ್ಲಿ ಅಳವಡಿಸ್ಕೊಂಡಿದ್ದೇನೆ, ನಂತರ ನಿಮಗೆ ತೋರಿಸ್ತೇನೆ.
okay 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 ಹಾಂ
ಈ ತರದ ಡಿವೈಸ್ ಯೂಸ್ ಮಾಡೋದ್ರಿಂದ ಏನಂತಂದ್ರೆ ಇದು ಕಂಟಿನ್ಯೂಸ್ ಆಗಿ ನಿಮ್ಮ ಒಂದು ದೇಹದಲ್ಲಿ ಸಕ್ಕರೆ ಅಂಶ ಹೇಗಿದೆ ಅನ್ನೋದನ್ನ ಮೆಷರ್ ಮಾಡ್ತಕ್ಕಂಥದ್ದು.
ಓಕೆ ಓಕೆ
ಸುಮಾರು ಎರಡು ವಾರಗಳ ಕಾಲ ಇದು ಯಾವ ರೀತಿ ನಿಮ್ಮ ಸಕ್ಕರೆ ಅಂಶ ಇದೆ ಅನ್ನೋದನ್ನ ಪ್ರತಿ ಹದಿನೈದು ನಿಮಿಷಕ್ಕೊಮ್ಮೆ ಚೆಕ್ ಮಾಡ್ತಾ ಇತ್ತು ಇತ್ತೀಚಿನ ದಿನಗಳಲ್ಲಿ.
ಓಕೆ
ಈಗ ಹೊಸದಾಗಿ ಕಳೆದ ಒಂದು ವಾರದಿಂದ ಹೊಸ ಡಿವೈಸ್ ಅನ್ನ ನೋಡ್ತಾ ಇದ್ವಿ. ಎವ್ರಿ ಮಿನಿಟ್ ಕೂಡ ನಮಗೆ ಸಕ್ಕರೆ ಅಂಶ ಹೇಗಿದೆ ಅನ್ನೋದನ್ನ ಹೇಳುತ್ತೆ. ಫಾರ್ ಎಕ್ಸಾಂಪಲ್, ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ ಈಗ ಮೊಬೈಲ್ ಎನೇಬಲ್ಡ್ ಆ್ಯಪ್ಗಳನ್ನ ಅನ್ ನೋಡ್ಬೋದು.
ಓಕೆ
ಇದ್ರ ಮುಖಾಂತರ ನಾವು ಈ ಸಕ್ಕರೆ ಅಂಶ ಹೇಗಿದೆ ಅನ್ನೋದನ್ನ ನೋಡೋದಕ್ಕೆ ಸಾಧ್ಯ ಇದೆ.
ಓಕೆ
ಫಾರ್ ಎಕ್ಸಾಂಪಲ್ ನೋಡಿ, ಈಗ ಇಲ್ಲಿ ಒಂದು ರೀಡಿಂಗ್ಸ್ ಕಾಣ್ತಾ ಇದೆ, ನನ್ನ ದೇಹದಲ್ಲಿ ಸಕ್ಕರೆ ಅಂಶ ಹೇಗಿದೆ ಅನ್ನೋದನ್ನ ನಾನು ಇಲ್ಲಿ ತೋರಿಸ್ಬೋದು ನಿಮಗೆ every ಎವ್ರಿ ಮಿನಿಟ್ ಕೂಡ.
okay okay ಅಂದ್ರೆ ಅದು ಒಂದ್ಸತಿ ಇನ್ಸ್ಟಾಲ್ ಮಾಡಿದ್ರೆ ಸಾಕಾ?
ಹಾ ಯಾ ಈ ತರದ ಒಂದು ಅಪ್ಲಿಕೇಟರ್ನ ನಾವು ಇಲ್ಲಿಗೆ ಇನ್ಸ್ಟಾಲ್ ಮಾಡಿಬಿಟ್ಟು ಅದನ್ನು ಆಕ್ಟಿವೇಟ್ ಮಾಡಿದ್ರೆ ನಮ್ಮ ಮೊಬೈಲ್ ಕನೆಕ್ಟ್ ಮಾಡಿರ್ತೀವಿ, ಆ ವ್ಯಕ್ತಿಯ ನೋಡ್ಕೊಬೋದು.
ಓಕೆ, ಹ್ಞೂ ಮೊಬೈಲಲ್ಲಿ ನೋಡ್ಕೊಳೋದು.
ಮತ್ತೆ ಇನ್ನೊಂದು ಬೆನಿಫಿಟ್ ಏನಂದ್ರೆ, ಇದು ನಮ್ಮಲ್ಲೂ ಕೂಡ ಸಪ್ರೇಟ್ ಆಗಿ ಒಂದು ಡ್ಯಾಶ್ ಬೋರ್ಡಲ್ಲಿ ನಾವು ಕಂಪ್ಯೂಟರ್ಲ್ಲಿ ನೋಡ್ಬೋದು, ನಿಮ್ಮ ಶುಗರ್ ಲೆವೆಲ್ನ ನೀವು ನೋಡ್ಕೋಬೋದು, ನಿಮ್ಮ ಫ್ಯಾಮಿಲಿಯವ್ರಿಗೂ ಕೂಡ ಕನೆಕ್ಟ್ ಆಗುತ್ತೆ.
Okay okay okay
so at A time ಸುಮಾರು ಐದರಿಂದ ಆರು ಜನ ನಿಮ್ಮ ದೇಹದಲ್ಲಿ ಆಗ್ತಕ್ಕಂಥ ಬದಲಾವಣೆ, ಪರ್ಟಿಕ್ಯುಲರ್ ಆಗಿ ಶುಗರ್ನ ಲೆವೆಲನ್ನು ನೋಡೋದಕ್ಕೆ ಅವಕಾಶ ಇದೆ.
ಓಕೆ
ಸೊ ಇದರಿಂದ ಏನು ಉಪಯೋಗ ಅನ್ನೋದಾದ್ರೆ, ನೀವು ತಿಂತಕ್ಕಂಥ ಆಹಾರದಲ್ಲಿ ಏನೆಲ್ಲ ಬದಲಾವಣೆ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್, ನಿಮ್ಮ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ಗೆ ಯಾವ್ಯಾವ ರೀತಿ ಇತ್ತು ಇವತ್ತು, ನಾಳೆ ಬೇರೆ ರೀತಿಯ ತಗೋತೀರಾ, ಯಾವ ರೀತಿ ಆಹಾರ ಪದ್ಧತಿಯಿಂದ ನಿಮ್ಮ ಸಕ್ಕರೆ ಅಂಶ ಕಮ್ಮಿ ಆಗ್ತಾ ಇದೆ, ಯಾವ್ದು ಜಾಸ್ತಿ ಆಗ್ತಾ ಇದೆ, ಮತ್ತೆ ನಿಮ್ಮ ವೈದ್ಯರು ನಿಮಗೆ ಕೊಡ್ತಾ ಇರ್ತಕ್ಕಂಥ ಮೆಡಿಸಿನ್ ಕರೆಕ್ಟಾಗಿ ವರ್ಕ್ ಆಗ್ತಿದೆಯಾ ಅಲ್ವಾ, ಮತ್ತೆ ಒಂದು ದಿನ ನೀವು ತುಂಬಾ ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡ್ತೀರಾ, ಮಾಡದೇ ಇರ್ತಕ್ಕಂಥ ದಿನಗಳಲ್ಲಿ ಹೇಗಿದೆ, ನಿದ್ದೆ ಚೆನ್ನಾಗಿ ಮಾಡ್ತೀರಾ, ನಿದ್ದೆ ಇಲ್ಲದೆ ಇರುವಂಥ ದಿನಗಳಲ್ಲಿ ಸಕ್ಕರೆ ಅಂಶ ಹೇಗೆ ಪ್ರಭಾವ ಬೀರ್ತಾ ಇದೆ.
okay ಹ್ಞೂ ಹ್ಞೂ
ಸೊ ಪ್ರತಿಯೊಂದನ್ನು ಒಂದು ಹದಿನೈದು ದಿನಗಳಲ್ಲಿ ನಿಮಗೆ ಕಂಡುಹಿಡಿಯಲಿಕ್ಕೆ ಸಾಧ್ಯ ಇದೆ.
ಓಕೆ
ಅಗತ್ಯ ಇದ್ದವರು ಮತ್ತೆ ಅದನ್ನು ಯೂಸ್ ಮಾಡ್ಬೋದು. ನಾನು ಹೇಳೋದಿಷ್ಟೇ, ಪ್ರತಿಯೊಬ್ಬ ಮಧುಮೇಹಿ ಕೂಡ ಒಮ್ಮೆ ಆದರೂ ಈ ತರದ ಒಂದು ಡಿವೈಸ್ಗಳನ್ನ ಅಳವಡಿಸ್ಕೊಳ್ಳೋದ್ರಿಂದ ಅಟ್ಲೀಸ್ಟ್ ಅವ್ರಿಗೆ ಅವರ ದೇಹ ಯಾವ ರೀತಿ ಬಿಹೇವ್ ಆಗ್ತಾ ಇದೆ with respect to blood sugar level ಅನ್ನೋದು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ.
hmm hmm ಅಂದ್ರೆ ಅದು ಯಾವ ರೀತಿ ಸರ್, ಲೈಫ್ ಟೈಮ್ ಹಾಕೋಬೇಕಾ ಹೆಂಗೆ ಅದು?
ಹಾಗೇನಿಲ್ಲ. ನಾವು ಹೇಳೋದು ಅಂತಂದ್ರೆ ಯಾರಿಗೆ ಈಗ ಸಕ್ಕರೆ ಅಂಶ ಈಗ ತಾನೇ ಶುಗರ್ ಬಂದಿದೆ, ಬಟ್ ಅವ್ರಿಗೆ ಈಗ ಡೌಟಲ್ಲಿ ಇರ್ತಾರೆ ಮೆಡಿಸಿನ್ ಶುರು ಮಾಡ್ಬೇಕಾ ಬೇಡವಾ ಅಂತ, ಅಂಥವ್ರು ಯೂಸ್ ಮಾಡ್ಬೋದು.
ಹಂಗೆ. ಓಕೆ okay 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 okay
ಯಾವಾಗ ನಮ್ಮ ಮೆಡಿಕೇಶನ್ ಲೆವೆಲ್ ಜಾಸ್ತಿ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ, ನಾನು ಯಾಕೋ ಜಾಸ್ತಿ ಮಾತ್ರೆಗಳನ್ನು ತಗೋತಾ ಇದ್ದೀನಿ, ಜಾಸ್ತಿ ಇನ್ಸುಲಿನ್ ಡೋಸನ್ನು ತಗೋತಾ ಇದ್ದೀನಿ ಅಂತ ಅಂದಾಗ ಎಲ್ಲೋ ಪ್ರಾಬ್ಲಮ್ ಆಗ್ತಿದೆ ಅಂತ ಸಂದರ್ಭದಲ್ಲೂ ಇದನ್ನ ಅಳವಡಿಸ್ಕೊಬೋದು.
ಹ್ಮ್
ಇದರಿಂದ ಅಂದ್ರೆ ಅನ್ನೆಸರಿ ಈ ಥರ ಪ್ರಿಕ್ ಮಾಡುವಂಥದ್ದು ಇದೆಲ್ಲ ನಾವು ತಡೀಲಿಕ್ಕೆ ಸಾಧ್ಯ ಇದೆ.
ಓಕೆ ಹಾಂ
ಮತ್ತೆ ನಿಮ್ಮ ವೈದ್ಯರನ್ನ ಕೇಳಿದಾಗ ನಿಮಗೆ ಅದರ ಅವಶ್ಯಕತೆ ಇದೆಯಾ ಇಲ್ವಾ ಅನ್ನೋದು ಕೂಡ ನೀವು ಅರ್ಥ ಮಾಡ್ಕೋಬೋದು. ಬಟ್ ನಾನು ಜನರಲ್ ಆಗಿ ಹೇಳೋದಾದ್ರೆ ಅಟ್ಲೀಸ್ಟ್ ಲೈಫ್ ಟೈಮಲ್ಲಿ ಒಮ್ಮೆ ಆದರೂ ಪ್ರತಿಯೊಬ್ಬ ಮಧುಮೇಹ ಅದನ್ನು ಹಾಕೊಳ್ಳೋದ್ರಿಂದ ಬೆನಿಫಿಟ್ ಅಂತೂ ಇದೆ ಅಂತ ನಾನು ಹೇಳ್ಬೋದು.
okay
ಇದೇ ರೀತಿ ನಾವು ಡಯಾಗ್ನೋಸಿಸ್ ಅಲ್ಲಿ ಆಗಿರ್ಬೋದು, ಈ ಥರದ ಡಿವೈಸ್ಗಳನ್ನು ಯೂಸ್ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ಇನ್ಸುಲಿನ್ ಡೆಲಿವರಿಗೋಸ್ಕರ ಇನ್ಸುಲಿನ್ ಪಂಪ್ ಅಂತ ಕರಿತೀವಿ.
okay
ನಾವು ಡೈರೆಕ್ಟಾಗಿ ತಗೊಳ್ಳೋದಕ್ಕಿಂತ ಇನ್ಸುಲಿನ್ ಪಂಪ್ನ ಮುಖಾಂತರ ಫಿಕ್ಸ್ ಮಾಡಿಬಿಟ್ಬಿಡ್ತೀವಿ. ಚಿಕ್ಕ ಮಕ್ಕಳಲ್ಲಿ, ಟೈಪ್ ಒನ್ ಮಕ್ಕಳಲ್ಲಿ ಅಥವಾ ಗರ್ಭಿಣಿ ಸ್ತ್ರೀಯಲ್ಲಿ ಅದನ್ನು ನಾವು ಯೂಸ್ ಮಾಡ್ತಾ ಇದೀವಿ.
okay
ಅದ್ರ ಮುಖಾಂತರ ಆಟೋಮೆಟಿಕ್ ಆಗಿ ಇನ್ಸುಲಿನ್ ಡೆಲಿವರಿ ಆಗುವಂಥ ಒಂದು ಸಿಸ್ಟಮ್ ಕೂಡ ಇದೆ.
okay
so ಪದೇ ಪದೇ ಚುಚ್ಕೊಳ್ಳೋದನ್ನ ಅವಾಯ್ಡ್ ಮಾಡುತ್ತೆ. ಈ ಥರ ಪ್ರತಿಯೊಂದು ಕ್ಷೇತ್ರದಲ್ಲೂ ಅದರದೇ ಆದ ಅಡ್ವಾಂಟೇಜಸ್ ನಾವು ಟೆಕ್ನಾಲಜಿ ಮೂಲಕ ಪಡ್ಕೊತಾ ಇದ್ದೀವಿ. ಸೊ ಇದನ್ನೆಲ್ಲರೂ ಕೂಡ ಯಾರಿಗೆ ಅವಶ್ಯಕತೆ ಇದೆ ಖಂಡಿತವಾಗಿ ಅವರು ಬಳಸ್ಕೊಬೋದು.
ಇದು ಲೇಟೆಸ್ಟ್ ಅಪ್ಡೇ ಲೇಟೆಸ್ಟ್ ಟೆಕ್ನಾಲಜಿ ಅಂತ ಹೇಳ್ಬೋದು.
ಖಂಡಿತ.
ಓಕೆ ಸರ್, ನೀವು ನೋಡ್ತಾ ಇದ್ದೀರಾ ವೀಕ್ಷಕರೇ, ನಾವು ಈಗ ಕಾರ್ಯಕ್ರಮದ ಕೊನೆಯ ಹಂತದಲ್ಲಿದ್ದೀವಿ. ಸರ್, ಕೊನೆಯದಾಗಿ ಮಧುಮೇಹಿಗಳಿಗೆ ಅಥವಾ ಡಯಾಬಿಟಿಕ್ಸ್ ಪೇಷಂಟ್ಗೆ ಯಾವ ಆಹಾರ ಒಳ್ಳೇದು, ಯಾವ ಆಹಾರ ಕೆಟ್ಟದು?
ಆಹಾರ ಅಂತ ಬಂದಂಥ ಸಂದರ್ಭದಲ್ಲಿ ನಮ್ಮೆಲ್ರಿಗೂ ತುಂಬ ಬಹಳಷ್ಟು ಕನ್ಫ್ಯೂಷನ್ಗಳಿದೆ.
ಎಸ್ ಸರ್, ನಿಜವಾಗ್ಲೂ ಕನ್ಫ್ಯೂಷನ್ ಇದೆ.
ಮಧುಮೇಹದಕ್ಕೆ ಏನಾದರೂ ಪರ್ಟಿಕ್ಯುಲರ್ ಆಗಿ ಆಹಾರ ಪದಾರ್ಥಗಳಿದೆಯಾ ಅಂತ ಕೇಳಿದ್ರೆ, ಅಥವಾ ಡಯಾಬಿಟಿಕ್ ಡಯಟ್ ಅಂತ ಏನಾರು ಇದೆಯಾ ಅಂದರೆ ಖಂಡಿತವಾಗಿಯೂ ಇಲ್ಲ.
ಓಕೆ ಓಕೆ
ನಾವು ದಿನನಿತ್ಯದಲ್ಲಿ ಏನೆಲ್ಲ ಆಹಾರ ಪದಾರ್ಥಗಳನ್ನು ತಗೋತಾ ಇದ್ವಿ ಅದನ್ನ ಕೆಲವೊಂದು ಮಾಡಿಫಿಕೇಶನ್ ಮಾಡೋದ್ರ ಮುಖಾಂತರ ನಾವು ಅಡ್ವೈಸ್ ಮಾಡ್ತೇವೆ.
ಹಾಂ ಓಕೆ
ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ಮಧುಮೇಹಿಗಳಿಗೂ ವಿಭಿನ್ನವಾದಂತಹ ಬಿ ಎಮ್ ಐ ಇರುತ್ತೆ, ಬಾಡಿ ವೆಯ್ಟ್ ಇರುತ್ತೆ, ಅವರಿಗೆ ವಿಭಿನ್ನವಾದಂತಹ ಕೋಮಾರ್ಬಿಡ್ ಕಂಡೀಷನ್ಸ್ ಇರುತ್ತೆ.
ಮ್ಯಾನೇಜ್
ಕೆಲವರಿಗೆ ಬಿ ಪಿ ಇರುತ್ತೆ, ಕೆಲವರಿಗೆ ಕಿಡ್ನಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರುತ್ತೆ, ಕೆಲವು ಹಾರ್ಟ್ ಸಮಸ್ಯೆಗಳಿರುತ್ತೆ. ಸೊ ಬೇಸಿಕಲಿ ನಾವು ಯಾವುದೇ ಒಬ್ಬ ವ್ಯಕ್ತಿ ನಮ್ಮ ಎದುರು ಕುಂತಂಥ ಸಂದರ್ಭದಲ್ಲಿ ಅವರಿಗೆ ಇರ್ತಕ್ಕಂಥ ಸಮಸ್ಯೆಗಳಿಗೆ ನಾವು ಅನುಸರಿಸಿ ಅವರ ಜೀವನ ಶೈಲಿ ಹೇಗಿದೆ ಅನ್ನೋದನ್ನ ನಾವು ಅರ್ಥ ಮಾಡಿಕೊಂಡು ಅವರಿಗೆ ನಾವು ಪ್ರಿಸ್ಕ್ರೈಬ್ ಮಾಡಿಕೊಡುವಂಥ ಡಯಟೇ ನಾವು ಡಯಾಬಿಟಿಸ್ಗೆ ಡಯಟ್ ಅಂತ ಹೇಳ್ಬೋದೇ ಹೊರತು ಯಾವುದೇ ಒಂದು ಜನರಲೈಸ್ಡ್ ಡಯಟ್ ಅಂತ ಏನಿಲ್ಲ.
ಇಲ್ಲ.
ಅದ್ ಅಲ್ಲದೆ ಜನರಲ್ ಆಗಿ ಹೇಳೋದು ಅಂಥದ್ದಾದರೆ, ತುಂಬ ನಿಮ್ಮ ಸರಳವಾಗಿ ಹೇಳುವಂಥದ್ದಾದರೆ, ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳಲ್ಲಿ ಬಹಳಷ್ಟು ಸರಿ ಈಗ ನಮ್ಮ ಯಾವುದೇ ಭಾರತದ ಯಾವುದೇ ಭಾಗದಲ್ಲಿ ಹೋಗಿ ಅತಿ ಹೆಚ್ಚು ಕಾರ್ಬೋಹೈಡ್ರೇಟ್ಸ್ಗಳನ್ನು ತಿಂತಾ ಇದ್ದೀವಿ.
ಓಕೆ
ಕಾರ್ಬೋಹೈಡ್ರೇಟ್ಸ್ ಅಂದ್ರೆ ಏನು? ಸಕ್ಕರೆ ಅಂಶನ ಅಧಿಕ ಮಾಡತಕ್ಕಂಥ ಒಂದು ಆರೋಗ್ಯ ನಮ್ಮ ಫುಡ್ನ ಕಾಂಪೊನೆಂಟ್. ನಾವು ತಿಂತಕ್ಕಂಥ ಪ್ರತಿ ಒಂದು ಫುಡ್ಡಲ್ಲೂ ಕೂಡ ಅದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಫ್ಯಾಟ್ ಇರುತ್ತೆ, ಮತ್ತು ಪ್ರೋಟೀನ್ಸ್ ಇರುತ್ತೆ, ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಇರುತ್ತೆ.
ಈ ಮಧುಮೇಹಿಗಳಿಗೆ ನಾವು ಹೇಳುವಂಥದ್ದು ಈ ಕಾರ್ಬೋಹೈಡ್ರೇಟ್ಸ್ನ ಅಂಶವನ್ನು ಕಮ್ಮಿ ಮಾಡಿ.
Okay
ಸಾಧಾರಣ ನಾವು ಈಗ ತಗೊಳ್ತಾ ಇರುವಂಥದ್ರಲ್ಲಿ more than sixty to seventy percent carbohydrates ಇದೆ. ಅದನ್ನು ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟಿಗೆ ತಂದಿಟ್ಕೊಳ್ಳಿ. ಸಿಕ್ಸ್ಟಿ ಸೆವೆಂಟಿ ಬೇಡ, ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟೇಜ್ ಕಮ್ಮಿ ಮಾಡಿ. ಅದನ್ನು ನೀವು ಪ್ರೋಟೀನ್ ಅಂಶವನ್ನು ಜಾಸ್ತಿ ಮಾಡ್ಕೊಳ್ಳಿ, ಹೆಲ್ತಿ ಫ್ಯಾಟನ್ನು ತಗೊಳ್ಳಿ, ನಾರಿನ ಪದಾರ್ಥಗಳನ್ನು ತಗೊಳ್ಳಿ ಅಂತ ನಾವು ಹೇಳ್ತೀವಿ. ಈಗ ಸರಳವಾಗಿ ಹೇಳೋದಾದ್ರೆ ಯಾವುದೇ ಒಂದು ಆಹಾರವನ್ನು ಶುರು ಮಾಡೋದಕ್ಕೆ ಮೊದಲೇ ಈ ವೆಜಿಟೇಬಲ್ಸ್ ಸಲಾಡ್ಸ್ಗಳ ಮುಖಾಂತರ ಶುರು ಮಾಡುವಂಥದ್ದಾಗಿರ್ಬೋದು. ಸ್ವಲ್ಪ ಪ್ರೋಟೀನ್ ಅಂಶ ಇರ್ತಕ್ಕಂಥದ್ದು, ಅದು ಎಗ್ ಇರ್ಬೋದು ಅಥವಾ ಸ್ಪ್ರೌಟ್ಸ್ ಇರ್ಬೋದು, ಪನ್ನೀರ್ ಇರ್ಬೋದು, ಆ ಥರದ ಪ್ರೋಟೀನ್ ಅಂಶವನ್ನು ತಗೊಳ್ಳೋದು. ನಂತರ ನೀವು ರೆಗ್ಯುಲರ್ ಆಗಿ ಏನು ತಗೋತಾ ಇದ್ದೀರಾ ಕಾರ್ಬೋಹೈಡ್ರೇಟ್ಸು, ಅದು ಚಪಾತಿ ಇರ್ಬೋದು, ರಾಗಿ ಇರ್ಬೋದು, ಮಾಡಿರುವಂಥದ್ದು, ಅನ್ನದಿಂದ ಮಾಡಿರುವಂಥದ್ದು ತಗೋಬೋದು. ನಮಗೆ ನಾವು ಈ ಥರ ಡಿವೈಸ್ಗಳನ್ನು ಹಾಕಿಯೋದ್ರಿಂದ ನಮ್ಗೆ ಅರ್ಥ ಮಾಡ್ಕೊಂಡಿರೋದು ಹೇಗೆ ಅಂದರೆ, ಯಾವುದೇ ವ್ಯಕ್ತಿಗೆ ಯಾವುದೇ ಒಂದು ಪರ್ಟಿಕ್ಯುಲರ್ ಡಯಟು ಸೂಟ್ ಆಗಲ್ಲ, ಆಯಿತಾ?
okay
ಸೊ ಆಗ ಆ ಆ ವ್ಯಕ್ತಿಗೆ ಯಾವ ಒಂದು ರೀತಿಯ ಆಹಾರ ಪದಾರ್ಥಗಳನ್ನು ಕೊಟ್ಟಾಗ ಸಕ್ಕರೆ ಅಂಶ ಕಮ್ಮಿ ಆಗುತ್ತೆ, ಅದನ್ನು ತಗೊಳ್ಳೋದು ಗೈಡ್ ಮಾಡ್ತೀವಿ.
okay
ಯಾಕಂದರೆ ಇವತ್ತು ಎಲ್ರಿಗೂ ಗೊತ್ತಿರೋ ಹಾಗೆ ರಾಗಿ ತಿಂದ ತಕ್ಷಣ ಶುಗರ್ ಕಂಟ್ರೋಲ್ ಬರುತ್ತೆ, ಚಪಾತಿ ತಿಂದ ತಕ್ಷಣ ಶುಗರ್ ಕಂಟ್ರೋಲ್ ಬರುತ್ತೆ, ಆ ಥರ ಇಲ್ಲ.
ಹ್ಞೂ ಓಕೆ
ಅವರವರ ದೇಹದ ಪ್ರಕೃತಿಗೆ ಅನುಸಾರವಾಗಿ ನಾವು ಡಯಟನ್ನು ಕೆಲವೊಮ್ಮೆ ಹೇಳ್ಕೊಡ್ಬೇಕಾಗುತ್ತೆ.
ಓಕೆ
ಬಟ್ ಜನರಲ್ ಆಗಿ ಯಾವುದೇ ಒಂದು ಡಯಟ್ ಅಂತ ಬಂದಾಗ ಮಧುಮೇಹಿಗಳಲ್ಲಿ ಪರ್ಟಿಕ್ಯುಲರ್ ಆಗಿ ಅತಿ ಹೆಚ್ಚು ನಾರಿನ ಪದಾರ್ಥಗಳನ್ನು ತಗೋಬೇಕು, ಪ್ರೋಟೀನ್ ಅಂಶವನ್ನು ತಗೋಬೇಕು, ಹೆಲ್ತಿ ಫ್ಯಾಟನ್ನು ತಗೋಬೇಕು, ನಂತರದ ಕಾರ್ಬೋಹೈಡ್ರೇಟ್ಸನ್ನು ತಗೋಬೇಕು, ಮತ್ತು ಅತಿ ಹೆಚ್ಚು ನೀರನ್ನ ತಗೊಳ್ಳುವಂಥದ್ದು, ಒಂದು ಮೈಂಡ್ಫುಲ್ ಈಟಿಂಗ್ ಅಂತೀವಿ, ತಿನ್ನೋದನ್ನು ತುಂಬ ಗಾಬ್ ಗಾಬರಿಯಾಗಿ ಸ್ಪೀಡಾಗಿ ತಿನ್ನದೇ ಇರುವಂಥದ್ದು, ಯಾವುದನ್ನೇ ಒಂದೇ ಸರಿ ಹೊಟ್ಟೆ ತುಂಬ ತಿನ್ನುವಂಥದ್ದು ಅದು ಬೇಡ.
ಓಕೆ ಓಕೆ ಹಾಂ okay
ಅಂದರೆ ಒಂದೇ ಸರಿ ಹೊಟ್ಟೆ ತುಂಬ ತಿನ್ನೋ ಬದಲು ಸ್ಮಾಲ್ ಫ್ರೀಕ್ವೆಂಟ್ ಮೀಲ್ಸ್ ಅಂತ ಕರಿತೀವಿ, ಸ್ವಲ್ಪ ಸ್ವಲ್ಪನೇ ತಿನ್ನುವಂಥದ್ದು, ಅದನ್ನು ತಿನ್ನೋದನ್ನ ಎಂಜಾಯ್ ಮಾಡಿ ತಿನ್ನುವಂಥದ್ದು, ಹೆಚ್ಚು ಸಮಯವನ್ನು ತಗೊಂಡು ತಿನ್ನುವಂಥದ್ದು ಬಹಳನೇ ಇಂಪಾರ್ಟೆಂಟ್. ಇದ್ರ ಜೊತೆಗೆ ನಿಮ್ಮ ಆರೋಗ್ಯಕರವಾದಂತಹ ಸ್ನ್ಯಾಕಿಂಗ್ ಅಂತ ಕರಿತೀವಿ. ಈಗ ಬಿಸ್ಕೆಟು, ಬ್ರೆಡ್ಡು ಈ ಥರದ್ದು ನಮ್ಮ ದೇಹಕ್ಕೆ ಒಳ್ಳೇದಲ್ಲ, ಎಲ್ಲವೂ ಮೈದಾಯಿಂದ ಮಾಡಲ್ಪಟ್ಟಿರೋದಾಗಿರೋದ್ರಿಂದ ಅದನ್ನು ನಾವು ಸಹಜವಾಗಿ ಹೇಳೋದಿಲ್ಲ.
okay
ಸೊ ಅದ್ರ ಬದಲು ನೀವು ಸ್ವಲ್ಪ ಡ್ರೈ ಫ್ರೂಟ್ಸ್ ತರುವಂಥದ್ದು ಅಥವಾ ವೆಜಿಟೇಬಲ್ ಸಲಾಡ್ಸ್ಗಳನ್ನು ಇಲ್ಲ ಫ್ರೂಟ್ಸ್ಗಳನ್ನು ಹೆಚ್ಚಾಗಿ ಯೂಸ್ ಮಾಡುವಂಥದ್ದು ಪ್ರಮುಖವಾಗಿ ನಾವು ಹೇಳ್ಬೋದು ಅಂಥವ್ರಿಗೆ.
okay
ಸೊ ಯೂಶ್ವಲಿ ಕೆಲವರಿಗೆ ಇವತ್ತಿನ ದಿನ ಡಯಟ್ ಅಂತ ಬಂದಾಗ two meals per day intermediate fasting ಅಂತ ಮಾಡ್ತಾರೆ, ಕೆಲವೊಮ್ಮೆ ತ್ರೀ ಮೀಲ್ಸ್ ಪರ್ ಡೇ ಅಂತಾರೆ, in between two snacking period ಅಂತೀವಿ. ಆ ವ್ಯಕ್ತಿಗೆ ವ್ಯಕ್ತಿ ಆ ವ್ಯಕ್ತಿಗತವಾಗಿ ಬೇಕಾಗಿರುವಂಥದ್ದನ್ನು ಆ ವ್ಯಕ್ತಿಗೆ ಸೂಟ್ ಆಗ್ತಕ್ಕಂಥ ಆಹಾರ ಪದ್ಧತಿನ ಅನುಸರಿಸ್ಕೊಬೋದು, ಅದರಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. ಬಟ್ ಸ್ವಲ್ಪ ಅದಕ್ಕೆ ಸಂಬಂಧಪಟ್ಟಂಥ ನ್ಯೂಟ್ರಿಷನಿಸ್ಟೋ ಅಥವಾ ವೈದ್ಯರ ಸಲಹೆಯನ್ನು ಪಡ್ಕೊಂಡು ಅವ್ರಿಗೆ ಅದು ಸೂಟೇಬಲ್ಲ ಅನ್ನೋದನ್ನು ನೋಡಿಕೊಂಡು ನಾವು ಅವ್ರಿಗೆ ಗೈಡ್ ಮಾಡಬೇಕಾಗುತ್ತೆ.
Thank you sir. ತಮ್ಮ ಬ್ಯುಸಿ ಶೆಡ್ಯೂಲ್ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಟೈಮ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you so much.
ಖಂಡಿತವಾಗಿಯೂ ಈ ಥರದ ಹೆಚ್ಚು ಹೆಚ್ಚು ಅವೇರ್ನೆಸ್ ನಮ್ಮಲ್ಲಿ ಜನಕ್ಕೆ ಖಂಡಿತವಾಗಿ ಬೇಕಿದೆ. ನಾವು ಬೇಕಂದರೆ ಪ್ರತಿ ಸರಿ ನಾವು ಇಲ್ಲಿ ಕುತ್ಕೊಂಡಾಗ ಶುಗರ್ ಬಂದು ಇಪ್ಪತ್ತು ವರ್ಷ ಆಗಿರುತ್ತೆ, ಹತ್ತು ವರ್ಷ ಆಗಿರುತ್ತೆ, ಏನು ಹಂಗಂದ್ರೆ ಏನು ಅನ್ನೋದು ಗೊತ್ತಿರಲ್ಲ.
ನಿಜ ಸರ್.
ಸೊ ಈ ಥರದ ಹೆಚ್ಚು ಹೆಚ್ಚು ಅವೇರ್ನೆಸ್ಗಳನ್ನು ನಿಮ್ಮ ಒಂದು ಮೀಡಿಯಾಗಳ ಮುಖಾಂತರ ಕೊಟ್ಟಂಥ ಸಂದರ್ಭದಲ್ಲಿ ಬಹಳ ಪರಿಣಾಮಕಾರಿಯಾಗಿ ಅವರ ಮೇಲೆ ಡೆಫಿನೆಟ್ಲಿ ಅದು ಹೆಲ್ಪ್ ಆಗುತ್ತೆ ಅನ್ನೋದನ್ನು ಈ ಮುಖಾಂತರ ನಾನು ಕೂಡ ಹೇಳ್ತೀನಿ.
Yes sir, thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ತಮ್ಮ ಬ್ಯುಸಿ ಶೆಡ್ಯೂಲ್ ಕೂಡ doctor Renuka Prasad A R diabetologist, New Diacare Mysuru ಅವರ ಒಂದು ಸಂದರ್ಶನವನ್ನು ನೋಡಿದ್ರಿ.
ತಮ್ಮ ಒಂದು ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ತಿಳಿಸ್ಬೋದು, ಅಥವಾ ಡಾಕ್ಟರ್ ನಂಬರ್ನ ನಾವು ಸ್ಕ್ರೀನಲ್ಲಿ ಹಾಕಿರ್ತೀವಿ, ಅವ್ರಿಗೆ ಫೋನ್ ಮಾಡ್ಕೊಂಡು ಕೂಡ ಅವ್ರ ಅಪಾಯಿಂಟ್ಮೆಂಟ್ ತಗೊಂಡು ಅವ್ರನ್ನ ಭೇಟಿ ಮಾಡ್ಬೋದು. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you, thank you so much. ನಿಮ್ಮ ನಿಮಗೆ ಆರ್ಯನ್ ಗಂಧದಗುಡಿ, Media forty six, Mysuru. Thank you.